ಸ್ಟಾಕ್ ಮಾರ್ಕೆಟಿಂದ ದುಡ್ಡು ಮಾಡೋದು ಅಷ್ಟು ಸುಲಭನಾ ಸರ್?
ಸುಲಭ, ಬಟ್ ತುಂಬ ಪೇಷನ್ಸ್ ಬೇಕು. ಲಾಂಗ್ ಟರ್ಮ್ ಗೇಮು. 10ನೇ ಕ್ಲಾಸ್ ಫೈಲ್ ಆಗಿರೋರು ಕೂಡ ಇನ್ವೆಸ್ಟ್ ಮಾಡ್ಬೋದು. ಇದಕ್ಕಿರೋವಂಥ ಬ್ಯೂಟಿ ಇದೆ ಮೇಡಮ್. ಲ್ಯಾಪ್ಟಾಪ್ ಯೂಸ್ ಮಾಡೋಕ್ಕೆ ಬರಲ್ವಾ? ಪರವಾಗಿಲ್ಲ, ಮೊಬೈಲ್ ಇದ್ದರೆ ಸಾಕು, ನೀವು ಕುತ್ಕೊಂಡು ಮನೆಯಲ್ಲೇ ಎಲ್ಲಿ ಬೇಕಾದರೂ ಇನ್ವೆಸ್ಟ್ ಮಾಡ್ಬೋದು.
ಗ್ಯಾಂಬ್ಲಿಂಗ್ ಥರ
ಟ್ರೇಡಿಂಗ್ನ ಕೆಲವರು ಜೂಜಾಟ ಮಾಡ್ಕೊಂಡಿರೋದು ನಿಜ, ಹೌದು.
ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತಾರೆ, ಬೆಳಗಿಂದ ಸಂಜೆವರೆಗೂ ಮೊಬೈಲ್ ನೋಡ್ತಾ ಇರ್ತಾರೆ, ಅಷ್ಟೊಂದು ರಿಸ್ಕ್ ಇರುತ್ತಾ ಸರ್?
ಇನ್ವೆಸ್ಟ್ ಅನ್ನೋ ಒಂದು ಪಂಚ ಸೂತ್ರಗಳಿದೆ. ಆ ಸೂತ್ರಗಳನ್ನ ತಿಳ್ಕೊಂಡ್ರೆ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಆಗುತ್ತೆ ಮೇಡಮ್.
ಸರ್, ಏನೆಲ್ಲ ಸ್ಟ್ರಾಟಜೀಸ್ನ ಯೂಸ್ ಮಾಡಬೇಕು ಸರ್ ಬಿಗಿನರ್ಸ್?
ABCDನ ಕಲ್ತ್ಕೊಳ್ಳಿ, ಆಮೇಲೆ MBBS ಬನ್ನಿ. MBBS syllabus ಓದಿರಲ್ಲ, ನಾನು ಆಪರೇಷನ್ ಮಾಡ್ತೀನಿ ಅಂತ ಬಂತಾರೆ, ಅಲ್ಲಿ ಪೇಷಂಟ್ ಸಾಯ್ತಾನೆ. ಪೇಷಂಟ್ ಏನಿಲ್ಲ, ಅವ್ರ ದುಡ್ಡು ಸಾಯುತ್ತೆ ಮೇಡಮ್. ಮೇಡಮ್, ನನಗೆ 6 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ. 5,000 ಜನಕ್ಕೆ ಇವತ್ತವರೆಗೂ ಟೀಚ್ ಮಾಡಿದ್ದೀನಿ. ನಾನು ಕನ್ನಡದವನೇ, ಇಲ್ಲಿ ಟೀಚ್ ಮಾಡೋದು ಕನ್ನಡದಲ್ಲೇ ಮೇಡಮ್. ಸೊ ನಮ್ಮ ಕನ್ನಡಿಗರಿಗೋಸ್ಕರ ಅಂತ ಮಾಡಿರೋದೇ ಈ trading hub Karnataka madam. Invest ಮಾಡಿ ನಮ್ಮ ಸ್ಟೂಡೆಂಟ್ಸ್ ಯಾವ ಥರ ಪ್ರಾಫಿಟ್ ಮಾಡಿದ್ದಾರೆ ಅಂತ ಇವಾಗ ನಿಮ್ಗೆ ಲೈವ್ ಎಕ್ಸಾಂಪಲಲ್ಲಿ ನಮ್ಮ ಸಂಗೀತ್ ಸರ್ ಹೇಳ್ತಾರೆ.
ಒನ್ಸ್ ನಾನು ಕ್ಲಾಸ್ ಕಂಪ್ಲೀಟ್ ಮಾಡಿದ್ಮೇಲೆ ಟಿಲ್ ಡೇಟ್ ಬಂದ್ಬಿಟ್ಟು ನಂದು ಪ್ರಾಫಿಟ್ ಆಗಿರೋದು ಟ್ರೇಡಿಂಗಲ್ಲ, ಒನ್ಲಿ ಇನ್ವೆಸ್ಟ್ಮೆಂಟ್ಸ್ ಆಗಿದೆ.
ಸರ್, ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ನನ್ನಂತರು ಸಾವಿರಾರು ಜನ ಇನ್ವೆಸ್ಟ್ ಮಾಡ್ತಾರೆ, ನನ್ನ ಹಣ ಸೇಫ್ ಆಗಿರುತ್ತಾ?
ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು? Buying of brands. ಏನು ಬ್ರ್ಯಾಂಡ್ ಅಂದರೆ? ಸೊ ನಾವು ಬ್ರ್ಯಾಂಡ್ ಮೇಲೆ ಹೂಡಿಕೆ ಮಾಡ್ಬೋದು. ಜನ ಏನು ಮಾಡ್ತಾರೆ, ಅನ್ಬ್ರ್ಯಾಂಡ್ಸ್ ಮೇಲೆ ಹೂಡಿಕೆ ಮಾಡ್ತಾರೆ. ಸೊ ಅವಾಗ ಲಾಸ್ ಆಗೇ ಆಗತ್ತೆ.
ಸರ್, ನಿಮ್ಮದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರ್ತೀರಾ, ಫ್ರೀಯಾಗಿ ಕೋಚಿಂಗ್ ಕ್ಲಾಸ್ ಮಾಡ್ತೀನಿ ಅಂತ, ಅದು ಯಾವ ರೀತಿ ಸರ್?
ನಾನು ಇದನ್ನ ಹೇಳ್ಕೊಡೋಕ್ಕೆ ಯಾವುದೇ ರೀತಿ ಚಾರ್ಜ್ ಮಾಡಲ್ಲ.
ಸರ್, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ತುಂಬ ಹಣ ಇರಬೇಕಾ?
ಸೊ ಸಾವಿರಾರು ಕೋಟಿ ಬೇಕು, ಲಕ್ಷಾಂತರ ಕೋಟಿ ಬೇಕು ಇನ್ವೆಸ್ಟ್ ಮಾಡೋಕ್ಕೆ ಅಂತಾರೆ. ಆ ಥರ ಏನೂ ಇಲ್ಲ ಮೇಡಮ್. ಇನ್ನೊಂದು ಗೊತ್ತಾ, ಭಾರತದ ಟಾಪ್ 50 ಕಂಪನೀಸ್ನ ಜನ ಬರೀ 240 ರೂಪಾಯಿ ಕೊಟ್ಟರೆ ಸಿಗುತ್ತೆ ಮೇಡಮ್.
1 ಕೋಟಿ ನನಗೆ ರೀಚ್ ಆಗಬೇಕಂದ್ರೆ ಮಿನಿಮಮ್ ಅಂದರೆ ಎಷ್ಟು ದಿನ ತಗೊಳುತ್ತೆ?
ಇದು ಒಳ್ಳೆ ಕ್ವಶನ್ನು. ಆ್ಯಕ್ಚುಲಿ ನನ್ನ ಕ್ವಶನ್ ಫಸ್ಟ್ ಕೇಳೋ ಜನ 1 ಕೋಟಿ 1 ಕೋಟಿ 1 ಕೋಟಿ, ಎಲ್ಲರ ಮಿಡಲ್ ಕ್ಲಾಸ್ಗೂ ಆಸೆ ಇರುತ್ತೆ 1 ಕೋಟಿ ರೂಪಾಯಿ ಮಾಡಬೇಕು ಅಂತ. Because 1 ಕೋಟಿ ರೂಪಾಯಿ ಇಂಡಿಯಾಲ್ಲಿ 1% ಜನ ಹತ್ರ ಮಾತ್ರ ಇರೋದು ಮೇಡಮ್. ಸ್ಟಿಲ್ USA compare ಮಾಡಿದ್ರೆ ನಮ್ಮ ಇಂಡಿಯಾ ಏನೇನೂ ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ, ಓಕೆನಾ? ಅದರಲ್ಲಿ ಕರ್ನಾಟಕ ಅಂತೂ ಏನೇನೂ ಇಲ್ಲ ಮೇಡಮ್. USA ಅಲ್ಲಿ ಅವ್ರ ಬ್ಲಡ್ಡಲ್ಲಿ ಬಂದಿರುತ್ತೆ ಇನ್ವೆಸ್ಟ್ಮೆಂಟ್ ಅನ್ನೋದು. ಅಲ್ಲಿ 47% ಪ್ಲಸ್ ಇನ್ವೆಸ್ಟರ್ಸ್ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಬರೀ 3% ಜನ ಇದ್ದಾರೆ ಅಷ್ಟೇ ಮೇಡಮ್ ಇವಾಗ. ಅದರಲ್ಲಿ ಕರ್ನಾಟಕದಲ್ಲಿ ಆ್ಯಕ್ಟಿವ್ ಇನ್ವೆಸ್ಟರ್ಸ್ ಬರೀ 10 ಲಕ್ಷ ಕೂಡ ಇಲ್ಲ.
ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಟ್ರೆಂಡ್ ಆಗಿದೆ, ಟ್ಯಾಲೆಂಟ್ ಇದ್ದವರು ಹೇಗೆ ದುಡ್ಡು ಮಾಡ್ತಾ ಇದ್ದಾರೆ, ಅದರಲ್ಲಿ ಸ್ಟಾಕ್ ಮಾರ್ಕೆಟ್ ಕೂಡ ಒಂದು. ಹಾಗಾದ್ರೆ ದುಡ್ಡು ಮಾಡೋದು ಸ್ಟಾಕ್ ಮಾರ್ಕೆಟಲ್ಲಿ ಅಷ್ಟೊಂದು ಸುಲಭನಾ? ಅವೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದಕ್ಕೆ ನಾನು ಇವತ್ತು ರಾಜಾಜಿನಗರದಲ್ಲಿರುವಂಥ trading hub ಅಂದರೆ StockMarketTraining ಇನ್ಸ್ಟಿಟ್ಯೂಟ್ಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಬನ್ನಿ, ಇವತ್ತು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ನಿಮ್ಗೆ ಹೇಳ್ತೀನಿ. ಸ್ಟಾಕ್ ಮಾರ್ಕೆಟ್ಗೆ ಯಾವಾಗ ದುಡ್ಡು ಇನ್ವೆಸ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಹೇಗೆ ಹಣ ಬರುತ್ತೆ, ಹೂಡಿಕೆ ಅನ್ನೋದು ಎಷ್ಟು ಇಂಪಾರ್ಟೆಂಟು ಜೀವನದಲ್ಲಿ, ಹಣನ ಯಾವ ರೀತಿಯೆಲ್ಲ ಉಳಿತಾಯ ಮಾಡ್ಬೋದು, ಬೇಗ ಹೇಗೆ ಲೈಫಲ್ಲಿ ಸೆಟಲ್ ಆಗ್ಬೋದು ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿದೆ, ಕೆಲವೊಬ್ಬರು ಸ್ಟಾಕ್ ಮಾರ್ಕೆಟ್ಗೆ ದುಡ್ಡು ಹಾಕಿದ್ದೀನಿ ಅಂತ ಹೇಳ್ತಾರೆ, ಕೆಲವೊಬ್ರು ಅದರಿಂದ ಲಾಸ್ ಆಗಿದೆ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ರು ಅದ್ರಲ್ಲಿ ಪ್ರಾಫಿಟಲ್ಲಿ ಇದ್ದೀನಿ ಅಂತಾರೆ. ಲಾಭ ಇದೆಯಾ ನಷ್ಟ ಇದೆಯಾ, ನಷ್ಟ ಆದರೂ ಕೂಡ ಲಾಭ ಗಳಿಸೋದು ಹೇಗೆ, ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ನ ಕೊಡ್ತೀನಿ. ನಮ್ಮ ಜೊತೆ ಇವತ್ತು ನವೀನ್ ಅವರು ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ನವೀನ್ ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸ್ಟಾಕ್ ಮಾರ್ಕೆಟಿಂದ ದುಡ್ಡು ಮಾಡೋದು ಅಷ್ಟು ಸುಲಭನಾ ಸರ್?
ಸ್ಟಾಕ್ ಮಾರ್ಕೆಟಿಂದ ದುಡ್ಡು ಮಾಡೋದು ಸುಲಭ, ಬಟ್ ತುಂಬ ಪೇಷನ್ಸ್ ಬೇಕು. ಲಾಂಗ್ ಟರ್ಮ್ ಗೇಮು ಹೆಂಗೆ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವು ಸ್ಕೂಲ್ ಎಜುಕೇಷನಲ್ಲಿ 10 ವರ್ಷದಿಂದ 20 ವರ್ಷ ಸ್ಪೆಂಡ್ ಮಾಡಿದ್ದೀರಾ. 10 ವರ್ಷ ಪ್ರೈಮರಿಯಲ್ಲಿ ಸ್ಪೆಂಡ್ ಮಾಡಿರ್ತೀರಾ, 2 ಇಯರ್ಸ್ PUCಯಲ್ಲಿ ಸ್ಪೆಂಡ್ ಮಾಡಿರ್ತೀರಾ, 3 ಇಯರ್ಸ್ ಡಿಗ್ರಿಯಲ್ಲಿ ಸ್ಪೆಂಡ್ ಮಾಡಿರ್ತೀರಾ. ಜಾಬ್ಗೆ ಹೋದರೆ ಎಷ್ಟು ಸಿಗುತ್ತೆ? Maximum hardly 20 to 30K. Stock market ಕೂಡ ಸೇಮ್, ನೀವು ಒಂದಷ್ಟು ವರ್ಷ ಹೂಡಿಕೆ ಮಾಡಿ ಲಾಂಗ್ ಟರ್ಮ್ ಗೇಮಲ್ಲಿ ಏನಾದರೂ ಇದ್ದರೆ ಸೊ ಅದಕ್ಕಿಂತ ಚೆನ್ನಾಗಿ ರಿಟರ್ನ್ಸ್ ಬರುತ್ತೆ ಅಂತ ನಾನು ಹೇಳ್ಬಲ್ಲೆ ಮೇಡಮ್.
ಸ್ಟಾಕ್ ಮಾರ್ಕೆಟಲ್ಲಿ ಯಾರು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದಾ?
ಯಾರು ಬೇಕಾದರೂ 10ನೇ ಕ್ಲಾಸ್ ಫೈಲ್ ಆಗಿರೋರು ಕೂಡ ಇನ್ವೆಸ್ಟ್ ಮಾಡ್ಬೋದು.
ಇನ್ವೆಸ್ಟ್ ಮಾಡ್ಬೋದಾ?
ಇದಕ್ಕಿರೋವಂಥ ಬ್ಯೂಟಿ ಇದೆ ಮೇಡಮ್. ಲ್ಯಾಪ್ಟಾಪ್ ಯೂಸ್ ಮಾಡೋಕ್ಕೆ ಬರಲ್ವಾ? ಪರವಾಗಿಲ್ಲ, ಮೊಬೈಲ್ ಇದ್ದರೆ ಸಾಕು, ನೀವು ಕುತ್ಕೊಂಡು ಮನೆಯಲ್ಲೇ ಎಲ್ಲಿ ಬೇಕಾದರೂ ಇನ್ವೆಸ್ಟ್ ಮಾಡ್ಬೋದು. ಏಜ್ ಲಿಮಿಟ್ ಏನಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಂಗೆ ಸೇಮ್ 18+ ಆಗಿರಬೇಕು because of PAN card. And ಇದಕ್ಕೆ ರಿಟೈರ್ಮೆಂಟ್ ಅನ್ನೋದೇ ಇಲ್ಲ. 18+ ಆದಮೇಲೆ ಅವ್ರು ಯಾವಾಗ ಬೇಕಾದರೂ ಇನ್ವೆಸ್ಟ್ ಮಾಡ್ಕೊಬೋದು.
Okay, life long.
Life long madam. See, ನಮ್ಮ ಸ್ಟೂಡೆಂಟ್ಸ್ ಕೆಲವರು 91 ವರ್ಷ ಇದೆ, ಅವರು ಕೂಡ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಈ ಏಜಲ್ಲಿ ಕೂಡ.
Oh great sir. ಇವಾಗ ತುಂಬ ಜನ ಹೇಳ್ತಾರೆ ಸ್ಟಾಕ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ಅದೊಂದು ಗ್ಯಾಂಬ್ಲಿಂಗ್ ಥರ, ಜೂಜಾಟದ ಥರ ಅಂತ ಹೇಳಿ, ಹೌದಾ?
ಸ್ಟಾಕ್ ಮಾರ್ಕೆಟಲ್ಲಿ 2 ಟೈಪ್ಸ್ ಇದೆ ಮೇಡಮ್. ಒಂದು ಇನ್ವೆಸ್ಟಿಂಗು, ಇನ್ನೊಂದು ಟ್ರೇಡಿಂಗು. ಟ್ರೇಡಿಂಗ್ನ ಕೆಲವರು ಜೂಜಾಟ ಮಾಡ್ಕೊಂಡಿರೋದು ನಿಜ, ಹೌದು, because of lack of knowledge, expectations. ಹೆಂಗೆ 10,000 ಇಟ್ಕೊಂಡ್ಬರ್ತಾರೆ, ಡೈಲಿ 10,000 ಬೇಕು ಅಂತಾರೆ, ಎಲ್ಲಿಂದ ಆಗುತ್ತೆ? ಅದು ಜೂಜಾಟನೇ ಅಲ್ವಾ? 10,000 ಇನ್ವೆಸ್ಟ್ ಮಾಡಿ 10,000 ಬೇಕು ಅನ್ನೋದು. ಇನ್ವೆಸ್ಟಿಂಗೇ ಬೇರೆ. ಸೊ ಇನ್ವೆಸ್ಟ್ಮೆಂಟ್ ಅಂದರೆ ಒಳ್ಳೆ ಒಳ್ಳೆ ಸ್ಟಾಕ್ಸ್ನ ತೊಗೊಳೋದು. ಫಾರ್ ಎಕ್ಸಾಂಪಲ್ ನೀವು ಏನು ಯೂಸ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋದು ಅಂಥದ್ದು. ಏನು ಫಾರ್ ಎಕ್ಸಾಂಪಲ್ ನೀವು ಏರ್ಟೆಲ್ ಸಿಮ್ ಯೂಸ್ ಮಾಡ್ತಾ ಇದ್ದೀರಾ, ಏರ್ಟೆಲ್ ಮೇಲೆ ಯಾವತ್ತಾದರೂ ಇನ್ವೆಸ್ಟ್ ಮಾಡಿದ್ದೀರಾ? ಮಾಡಿರಲ್ಲ. ಓಕೆನಾ? ಜಿಯೋ ಸಿಮ್ ಯೂಸ್ ಮಾಡಿರ್ತೀರಾ? ಮಾಡಿರಲ್ಲ. ನೀವು ಡವ್ ಶಾಂಪ್ ಯೂಸ್ ಮಾಡಿರ್ತೀರಾ, ಅದ್ರ ಮೇಲೆ ಯಾವತ್ತಾದರೂ ಇನ್ವೆಸ್ಟ್ ಮಾಡಿದ್ದೀರಾ? HUL ಅನ್ನೋ ಒಂದು ಕಂಪನಿ ಇದೆ ಅಂತಲೂ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ, ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ನಿಮ್ಗೆ IT field ಅಂದರೆ ಇಷ್ಟ ಗೊತ್ತು, TCS ಗೊತ್ತು, ಇನ್ಫೋಸಿಸ್ ಗೊತ್ತು, ಬಟ್ ಅದರಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ಜನ ಏನು ಮಾಡ್ತಾರೆ, 10,000 ಎತ್ಕೊಂಡ್ಬಂದು TRADING ಮಾಡ್ತೀನಿ ಅಂತಾರೆ. ಸೊ 97% ಕಳ್ಕೊತಾರೆ, 3% ಜನನೇ ದುಡ್ಡು ಮಾಡೋದು. ಬಟ್ TRADING ಅನ್ನೋದು ಒಂದು high skill game, common people ಮಾಡೋಕ್ಕಾಗಲ್ಲ. ಹಂಗಂತ ಮಾಡೋಕ್ಕೆ ಆಗಲ್ಲ ಅಂದರೆ ಬೇಕು, ಅದಕ್ಕೂ ಒಂದು 2-3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಬೇಕು, ಚಾರ್ಟ್ ಪ್ಯಾಟರ್ನ್ಸ್ ಕಲಿಬೇಕು, ಪ್ರೈಸ್ ಆ್ಯಕ್ಷನ್ ಕಲಿಬೇಕು, ಪ್ರೈಸ್ ಹೆಂಗೆ ಮೂವ್ಮೆಂಟ್ ಆಗುತ್ತೆ ಕ್ಯಾಪ್ಚರ್ ಮಾಡಬೇಕು, ಫಸ್ಟು ಪೇಪರ್ TRADING ಮಾಡಬೇಕು. ನಾವು ಹೆಂಗೆ 10th ಎಕ್ಸಾಮಲ್ಲಿ ಪ್ರಿಪರೇಟ್ರಿ ಥರ ಫಸ್ಟ್ ಪ್ರಿಪೇರ್ ಆಗ್ತಾ ಇದ್ದೀವಿ, ಇದರಲ್ಲಿ ಪಾಸ್ ಆದರೆ ಅದರಲ್ಲಿ ಪಾಸ್ ಆಗ್ತೀವಿ ಅಂದಂಗೆ ಹಂಗೆ ಪೇಪರ್ ಟ್ರೇಡಲ್ಲಿ ಪಾಸ್ ಆಗಬೇಕು. ಆಮೇಲೆ ನಿಮ್ಮ ರಿಯಲ್ ಮನಿನ ತೊಗೊಂಬಂದು ಟ್ರೇಡ್ ಮಾಡಬೇಕು ಮೇಡಮ್.
ಸರ್, ನಾನು ತುಂಬ ಜನ ನೋಡಿದ್ದೀರಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತಾರೆ, ಬೆಳಗಿಂದ ಸಂಜೆವರೆಗೂ ಮೊಬೈಲ್ ನೋಡ್ತಾ ಇರ್ತಾರೆ. ಅಷ್ಟೊಂದು ರಿಸ್ಕ್ ಇರುತ್ತಾ ಸರ್?
ಎಲ್ಲದರಲ್ಲೂ ರಿಸ್ಕ್ ಇರುತ್ತೆ ಮೇಡಮ್. ಇವಾಗ ನೀವು ಬೈಕೋ ಕಾರೋ ತೊಗೊಂಡು ಆಚೆಗೆ ಬರ್ತೀರಾ, ಆಕ್ಸಿಡೆಂಟ್ ಆಗುತ್ತೆ. ಯಾಕೆ ಆಕ್ಸಿಡೆಂಟ್ ಆಗುತ್ತೆ? ಓವರ್ ಸ್ಪೀಡಿಂದ ಇರ್ಬೋದು, ಸೀಟ್ ಬೆಲ್ಟ್ ಆಗದೇ ಇರೋ ಕಾರಣ ಇರ್ಬೋದು, ಸಮ್ ಓಡ್ಸೋಕೆ ಬಂದಿರೋರು ಎತ್ಕೊಂಡ್ಬಂದು ಡೈರೆಕ್ಟಾಗಿ ಹೈವೇಲಿ ಬಂದು ಓಡಿಸ್ತಾರೆ. ಸೊ ಈ ಥರ ಎಲ್ಲ ರಿಸ್ಕ್ ಇದ್ದೇ ಇರುತ್ತೆ. ಸೊ ಸ್ಟಾಕ್ ಮಾರ್ಕೆಟ್ ಅಂದರೆ ನೀವು ಕಲ್ತ್ಕೊಬೇಕು ಡ್ರೈವಿಂಗ್ನ, ಹಂಗೆ ಸ್ಟಾಕ್ ಮಾರ್ಕೆಟಲ್ಲೂ ಅಷ್ಟೇ ಕಲ್ತ್ಕೊಬೇಕು. ಇನ್ವೆಸ್ಟ್ ಅನ್ನೋ ಒಂದು ಪಂಚಸೂತ್ರಗಳಿದೆ. ಹೆಂಗೆ ಪಂಚ ಪಾಂಡವ್ರ ಥರ ಇದ್ದಾರೋ ಆ ಸ್ಟ್ರೆಂತನ್ನು ತಿಳ್ಕೊಬೇಕು, ಯಾರ್ಯಾರು ಹೆಂಗೆ ಹೆಂಗೆ ಅಂತ ತಿಳ್ಕೊಬೋದು. ಭೀಮಾ ಏನು ಮಾಡ್ತಾನೆ, ನಕುಲ ಸಹದೇವ ಏನು ಮಾಡ್ತಾರೆ ಅಂತ ಪಂಚಸೂತ್ರಗಳಿದೆ. ಆ ಸೂತ್ರಗಳನ್ನ ತಿಳ್ಕೊಂಡ್ರೆ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಆಗುತ್ತೆ ಮೇಡಮ್.
ಸರ್, ಏನೆಲ್ಲ ಸ್ಟ್ರಾಟಜೀಸ್ನ ಯೂಸ್ ಮಾಡಬೇಕು ಸರ್ ಬಿಗಿನರ್ಸ್?
ಬಿಗಿನರ್ಸು, ಸೊ ಬಿಗಿನರ್ಸ್ಗೆ ಏನು ಹೇಳ್ತೀನಿ ಅಂದರೆ, ನೀವು ಡೈರೆಕ್ಟ್ TRADING ಕಲ್ತ್ಕೊಂಬೇಡಿ. Foundation of the stock market ಏನಂದರೆ ಇನ್ವೆಸ್ಟಿಂಗು. ಫಸ್ಟ್ ಇನ್ವೆಸ್ಟಿಂಗಲ್ಲಿ ದುಡ್ಡು ಮಾಡಿ, ABCDನ ಕಲ್ತ್ಕೊಳ್ಳಿ, ಆಮೇಲೆ MBBSಗೆ ಬನ್ನಿ. ಕೆಲವ್ರು ಏನು ಮಾಡ್ತಾರೆ, ಸ್ಟಾಕ್ ಮಾರ್ಕೆಟಲ್ಲಿ MBBS ಸಿಲೆಬಸ್ಸೇ ಓದಿರಲ್ಲ, ನಾನು ಆಪ್ರೇಷನ್ ಮಾಡ್ತೀನಿ ಅಂತ ಬಂತಾರೆ, ಅಲ್ಲಿ ಪೇಷಂಟ್ ಸಾಯ್ತಾನೆ. ಪೇಷಂಟ್ ಏನಿಲ್ಲ, ಅವ್ರ ದುಡ್ಡು ಸಾಯುತ್ತೆ ಮೇಡಮ್.
ಕರೆಕ್ಟಾಗಿ ಹೇಳಿದ್ರಿ ಸರ್. ಇವಾಗ ನನಗೆ ಸ್ಟಾಕ್ ಮಾರ್ಕೆಟು, ಟ್ರೇಡಿಂಗು ಅದ್ರ ಬಗ್ಗೆ ಝೀರೋ ನಾಲೆಡ್ಜ್ ಅಂದರೂ ಕೂಡ ಇಲ್ಲಿ ಬಂದರೆ ಕಲ್ತ್ಕೊಬೋದಾ?
ಮೇಡಮ್, ನನಗೆ 6 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ. ಮೋರ್ ದೆನ್ ನೀವು ನೋಡ್ಬೋದಲ್ಲಿ 5,000 ಜನಕ್ಕೆ ಇವತ್ತವರೆಗೂ ಟೀಚ್ ಮಾಡಿದ್ದೀನಿ. ಸೊ 5,000 ಜನಕ್ಕೆ ನೋಡಿ, ಇವೆಲ್ಲ ನಮ್ಮ ಸ್ಟೂಡೆಂಟ್ಸು, ಓಕೆನಾ? ನಮ್ದು ಹಳೆ ಅಕಾಡೆಮಿ ಇತ್ತು, ಓಕೆನಾ? ನಾನು ಪ್ಲಸ್ ನಮ್ಮ ಸ್ನೇಹಿತರೊಬ್ಬರು ರಾಜೇಂದ್ರ ಅಂತ, ಸೊ ಅವ್ರು ಸ್ಟಾರ್ಟ್ ಮಾಡಿದ್ದ ಅಕಾಡೆಮಿ ಇದು, ಓಕೆನಾ? ಮೋರ್ ದೆನ್ 5,000 ಜನಕ್ಕೆ ಇವತ್ತವರೆಗೂ ಟೀಚ್ ಮಾಡಿದ್ದೀವಿ. ಅವ್ನು ಪ್ರಾಫಿಟೇಬಲ್ ಇನ್ವೆಸ್ಟರ್ ಆಗಿ, ಟ್ರೇಡರ್ ಆಗಿ ಕನ್ವರ್ಟ್ ಮಾಡಿದ್ದೀವಿ.
ಸರ್, ನಿಮ್ಗೆ ಯಾಕೆ ಸರ್ ಈ ರೀತಿಯಾದಂಥ ಒಂದು ಇನ್ಸ್ಟಿಟ್ಯೂಟ್ ಕಟ್ಟಬೇಕು ಅಂತ ಅನ್ನಿಸ್ತು?
ಮೇಡಮ್, because of stock ಮಾರ್ಕೆಟಲ್ಲಿ ಏನಾಗ್ತಿತ್ತು, ಆಚೆ ನೀವು ಮಹಾರಾಷ್ಟ್ರ ಅವ್ರ ಹತ್ರ ತಗೊಂಡಾಗ ನಾರ್ತ್ ಇಂಡಿಯನ್ಸೇ ತುಂಬ ಕೋರ್ಸಸ್ನ ಮಾಡ್ತಿದ್ರು. ಅವರು 60,000 70,000ಕ್ಕೆ ಈ ಥರ ಎಲ್ಲ ಕೋರ್ಸಸ್ ಮಾಡ್ತಿದ್ರು. ನಾವು ಬರೀ ಒಂದು, ನೀವೆಲ್ಲಾದರೂ ಒಂದು ಟ್ರಿಪ್ ಹೋದರೆ 6,000 ಆಗುತ್ತಾ, 5,000 ಆಗುತ್ತಾ? ಒಂದು ಜನಕ್ಕೆ ಒಂದು ಫೇರ್ ಪ್ರೈಸಲ್ಲಿ ಸಿಗಬೇಕು, ಕಮ್ಮಿ ಪ್ರೈಸಲ್ಲಿ ಸಿಗಬೇಕು ನಮ್ಮ ಕನ್ನಡಿಗರಿಗೆ ಅಂತ ಸ್ಟಾಕ್ ಮಾರ್ಕೆಟ್ TradingHubನ ಸ್ಟಾರ್ಟ್ ಮಾಡಿದ್ದು ಮೇಡಮ್. ಅತಿ ಕಮ್ಮಿ ಬೆಲೆಯಲ್ಲಿ ಅವ್ರು ದಿನಕ್ಕೆ ಒಂದು ಲಾಸ್ ಮಾಡ್ಕೊಂಡ್ಬಿಡ್ತಾರೆ 6,000. ಇಲ್ಲಿ ಬಂದ್ಬಿಟ್ಟು 6,000 ಕೊಟ್ಟರೆ ಅವ್ರಿಗೆ ಲೈಫ್ ಟೈಮ್ ಸ್ಟಾಕ್ ಮಾರ್ಕೆಟ್ ಏನು ಅಂತ ನಾವು ತಿಳಿಸ್ತೀವಿ ಮೇಡಮ್.
ಸರ್, ಇವಾಗ ಶೇರ್ ಮಾರ್ಕೆಟ್ ಅಂತ ಬಂದರೆ ಕಂಪ್ಲೀಟಾಗಿ ಇಂಗ್ಲೀಷಲ್ಲಿ ಇರುತ್ತೆ. ಕನ್ನಡದವ್ರು ಬಂದರೆ ಅರ್ಥ ಆಗುತ್ತಾ? ಅರ್ಥ ಮಾಡಿಸ್ತೀರಾ?
ನಾನು ಕನ್ನಡದವನೇ, ಇಲ್ಲಿ ಟೀಚ್ ಮಾಡೋದು ಕನ್ನಡದಲ್ಲೇ ಮೇಡಮ್. ಸೊ ನಮ್ಮ ಕನ್ನಡಿಗರಿಗೋಸ್ಕರ ಅಂತ ಮಾಡಿರೋದೇ ಈ trading hub Karnataka madam.
Okay, ಹಂಗಾರೆ ಈಸಿಯಾಗಿ ಕನ್ವೆ ಆಗುತ್ತೆ.
ಈಸಿಯಾಗಿ ಕನ್ವೆ ಆಗುತ್ತೆ. ನಿಮಗೇನು ಲ್ಯಾಪ್ಟಾಪ್ ಯೂಸ್ ಮಾಡೋದು ಬೇಡ, ಮೊಬೈಲ್ ಯೂಸ್ ಮಾಡೋದು ಬೇಡ. ಜಸ್ಟ್ ಇಲ್ಲಿ ಸ್ಕ್ರ್ಯಾಚ್ನಿಂದ ನೀವು ಬನ್ನಿ, ನಾನು ಹೆಂಗೆ ಮೊಬೈಲಲ್ಲಿ ಆಪ್ರೇಟ್ ಮಾಡೋದು ಕೂಡ ಹೇಳ್ಕೊಡ್ತೀನಿ. ಕೆಲವ್ರು ಹೇಳ್ತಾರೆ ಸರ್ ಲ್ಯಾಪ್ಟಾಪ್ ಇರಬೇಕು, ಸ್ಕ್ರೀನ್ಸ್ ಇರಬೇಕು ಅಂತ. ಅದೇನು ಬೇಡ ಮೇಡಮ್. ಅವಾಗ 10 ಇಯರ್ಸ್ ಬ್ಯಾಕ್ ಬೇಕಿತ್ತು, ಇವಾಗ ಎಲ್ಲ ಅಪ್ಡೇಟ್ ಆಗಿದೆ. ಸ್ಟಾಕ್ ಮಾರ್ಕೆಟಲ್ಲಿ ಮೊಬೈಲಲ್ಲೇ ಮಾಡ್ಬೋದು ಮೇಡಮ್.
ಎಷ್ಟು ವರ್ಷ ಆಯಿತು ಸರ್ ಈ trading hubನ ಸ್ಟಾರ್ಟ್ ಮಾಡಿ?
ಈ trading hubನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟು ಇವತ್ತಿಗೆ 2 ಇಯರ್ಸ್ ಆಯಿತು ಮೇಡಮ್.
ಇವತ್ತೀಗ? Anyway, congratulation sir.
ಇವತ್ತಿಗೆ 2 ಇಯರ್ಸ್ ಆಯಿತು. Thank you madam.
Okay, ಹಾಗಾದ್ರೆ ಇವತ್ತು ಕ್ಲಾಸ್ ನಡೀತಾ ಇದೆಯಾ?
ಇವತ್ತು ಕ್ಲಾಸ್ ನಡೀತಿದೆ, ಕುತ್ಕೊಳಕ್ಕೆ ಜಾಗ ಇಲ್ಲ ಅಲ್ಲಿ. ಸೊ ನೀವು ಬಂದು ಬೇಕಾದರೆ ಒಳಗಡೆ ನೋಡ್ಬೋದು ಮೇಡಮ್.
ಬನ್ನಿ ನೋಡೋಣ.
ನಡಿ
ಬನ್ನಿ, ಇವಾಗ trading hubನ ಕಂಪ್ಲೀಟ್ ಆಗಿ ಟ್ರೇಡಿಂಗ್ ಅಕಾಡೆಮಿನ ತೋರಿಸ್ತೀನಿ. ಸರ್, ಸ್ಟಾಕ್ ಮಾರ್ಕೆಟ್ ಅಂದರೆ ಏನು ಸರ್? ಅದು ಹೇಗೆ ಕೆಲಸ ಮಾಡುತ್ತೆ?
ಮೇಡಮ್. ಸ್ಟಾಕ್ ಮಾರ್ಕೆಟ್ ಅಂದರೆ ಏನಿಲ್ಲ, ಸಿಂಪಲ್ಲು. ನೀವು ಒಂದು ಶೇರ್ನ ಏನಾದರೂ ಹೂಡಿಕೆ ಮಾಡಿದ್ರೆ ಆ ಶೇರ್ ಕಂಪನಿ ಓನರ್ ಆಗ್ತೀರಾ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ರಿಲಯನ್ಸ್ ಇದೆ, ರಿಲಯನ್ಸು 1500 ರೂಪಾಯಿ ಶೇರ್ ಇದೆ. ಆ ಶೇರಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದ್ರೆ ಆ ಶೇರ್ ಕಂಪನಿಗೆ ಒಂದು ಭಾಗ ಏನಾದರೂ 0.01% ಆಗಿರಲಿ, 1% ಆಗಿರಲಿ, ನೀವು ಕಂಪನಿಯ ಓನರ್ ಆಗಿರ್ತೀರ. ಅದು ಆಗು ಹೋಗು ಬೀಳುಗಳಿಗೆಲ್ಲ ನೀವು ಜವಾಬ್ದಾರ ಆಗಿರ್ತೀರ, because ನೀವು ಹಣನ ಹೂಡಿಕೆ ಮಾಡಿರ್ತೀರ ಆ ಶೇರಲ್ಲಿ ಮೇಡಮ್. ಇನ್ವೆಸ್ಟ್ ಮಾಡಿ ನಮ್ಮ ಸ್ಟೂಡೆಂಟ್ಸ್ ಯಾವ ಥರ ಪ್ರಾಫಿಟ್ ಮಾಡಿದ್ದಾರೆ ಅಂತ ಇವಾಗ ನಿಮ್ಗೆ ಲೈವ್ ಎಕ್ಸಾಂಪಲಲ್ಲಿ ನಮ್ಮ ಸಂಗೀತ್ ಸರ್ ಹೇಳ್ತಾರೆ ನೋಡಿ ಮೇಡಮ್. ಇವರು ನಮ್ಮ ಹಳೆಯ ಸ್ಟೂಡೆಂಟು, ಯಾವ ಥರ ಪ್ರಾಫಿಟ್ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾರೆ.
ಹಾಂ ಮೇಡಮ್, ಆ್ಯಕ್ಚುಲಿ ನಾನು ಲಾಸ್ಟ್ ಮಂತ್ ಜುಲೈಯಲ್ಲಿ ಬಂದು TradingHub ಬೆಂಗಳೂರಿಗೆ ಜಾಯ್ನ್ ಆದೆ. ಆವಾಗ ನನಗೆ ಝೀರೋ ನಾಲೆಜ್ ಇತ್ತು ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಒನ್ಸ್ ನಾನು ಕ್ಲಾಸ್ ಕಂಪ್ಲೀಟ್ ಮಾಡಿದ್ಮೇಲೆ ಟಿಲ್ ಡೇಟ್ ಬಂದ್ಬಿಟ್ಟು ನಂದು ಪ್ರಾಫಿಟ್ ಆಗಿರೋದು ಟ್ರೇಡಿಂಗಲ್ಲ, ಒನ್ಲಿ ಇನ್ವೆಸ್ಟ್ಮೆಂಟ್ಸ್ ಆಗಿದೆ. ಸೊ ಈವನ್ ಲಾಸ್ಟ್ ಒನ್ ಇಯರಿಂದ ನಿಫ್ಟಿ ಬಂದ್ಬಿಟ್ಟು ನೆಗೆಟಿವ್ ರಿಟರ್ನ್ಸ್ ಕೊಟ್ಟಿದ್ರು, ನನ್ನ ಪೋರ್ಟ್ಫೋಲಿಯೋ ಬಂದ್ಬಿಟ್ಟು ಪಾಸಿಟಿವಲ್ಲೇ ಇದೆ. ಸೊ ಅದನ್ನು ಹೆಂಗೆ ಮಾಡಿದ್ದೀನಿ ಅಂತ ಕೇಳಿದ್ರೆ, as per Naveen sir, Rajendra sir guidance, ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ಬಿಟ್ಟು ಸ್ಟ್ರಾಟಜಿ ಹೇಳ್ಕೊಟ್ಟಿರೋದು, ಒನ್ಲಿ ಈವನ್ 0% ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ದೆ ಅದನ್ನು. ಸೊ ಆ ಬೇಸಿಸ್ ಮೇಲೇ ನಂದು ಪೋರ್ಟ್ಫೋಲಿಯೋ ಇವಾಗ ಪಾಸಿಟಿವಲ್ಲಿದೆ.
ಏನು ವರ್ಕ್ ಮಾಡ್ತೀರಾ ನೀವು?
ನಾನು ಬಂದ್ಬಿಟ್ಟು ಅಪ್ಲಿಕೇಶನ್ ಇಂಜಿನಿಯರ್ ವರ್ಕ್ ಮಾಡ್ತಾ ಇದ್ದೀನಿ.
ಏನು ಹೆಸರು ಸರ್, ಎಲ್ಲಿಂದ ಬಂದಿರೋದು?
ನನ್ನ ಹೆಸರು ಮಲ್ಲು ಅಂತ ಹೇಳಿ, ಇಲ್ಲೇ ನಾಗರಬಾವಿ ಅಂಬೇಡ್ಕರ್ ಕಾಲೇಜ್ ಹತ್ರ ಮನೆ. Trading hub ಬಂದು 4 ವರ್ಷ, ಸಾರಿ, 4 ತಿಂಗಳಾಯಿತು. ನನಗೆ ಆ್ಯಕ್ಚುಲಿ ನನ್ನ ಹತ್ರ ಒಂದು ಸಮ್ ಕ್ಯಾಪಿಟಲ್ ಅಮೌಂಟ್ಸ್ ಇತ್ತು. ಮುಂಚೆ ಅದನ್ನು FDಲಿ ಹಾಕೋತಾ ಇದ್ದೆ. ಆಮೇಲೆ ಸಮ್ ವೀಡಿಯೋಸ್ ನೋಡ್ತಾ ಇದ್ದೆ. ಅದರಲ್ಲಿ ಮ್ಯೂಚುವಲ್ ಫಂಡ್ಸ್ ಅಂತ ಒಂದು ಗೊತ್ತಾಯಿತು. ಮ್ಯೂಚುವಲ್ ಫಂಡ್ಸ್ಗೆ ಹಾಕ್ಕೊಂಡೆ. ಸ್ಟಾಕ್ ಮಾರ್ಕೆಟ್ಗೆ ಬರಬೇಕು ಅಂತ ಒಂದು 7 ವರ್ಷದಿಂದ ಟ್ರೈ ಮಾಡ್ತಾಯಿದ್ದೆ. ಆಗ್ತಾ ಏನೋ ಒಂದು ಕೆಲವೊಂದು ಕಾರಣಾಂತರಗಳಿಂದ ಇದು ಗ್ಯಾಂಬ್ಲಿಂಗು ಅದು ಇದು ಅಂತ ಹೇಳಿ ಬಿಟ್ಬಿಡ್ತಾ ಇದ್ದೆ ನಾನು. ಬಟ್ ಜಾಬ್ ಲಾಸ್ ಆಗಿರೋದ್ರಿಂದ ಇಲ್ಲ, ಇದು ಒಂದು ಜಾಬ್ ಥರ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೇ ನನ್ನ ಸುತ್ತಮುತ್ತಲು ವಿಜಯನಗರ, ರಾಜಾಜಿನಗರ ಎನ್ಕ್ವೈರಿ ಮಾಡಿದಾಗ ಟ್ರೇಡಿಂಗ್ ಹಬ್ಬೂ ಸಿಕ್ತು. ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಟ್ರೇಡಿಂಗ್ ಹಬ್ಬಲ್ಲಿ ಏನಪ್ಪ ಅಂತಂದರೆ ನಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಒಂದು ಟ್ರೈನಿಂಗ್ ಕೋರ್ಸ್ ಆದಮೇಲೆ ಬಿಟ್ಬಿಡಲ್ಲ ಅವರು. ನಮಗೆ ಏನಾದ್ರು ಡೌಟ್ಸ್ ಇದ್ದರೆ ಲೈಫ್ ಟೈಮ್ ಬಂದು ಕೇಳ್ಬೋದು. ಬಟ್ ಬೇರೆ ಟ್ರೇಡಿಂಗ್ ಹಬ್ಬಲ್ಲಿ ಅವ್ರ ನಂಬರ್ಸು ಕೂಡ ಕೊಡಲ್ಲ. ಇಲ್ಲಿ ನಾವು ಟ್ರೇಡಿಂಗ್ ಹಬ್ಬಲ್ಲಿ ಬಂದಮೇಲೆ ನಾವು ಇಲ್ಲಿ TRADING ಮಾಡ್ತೀವಿ ಅಂತಂದರೆ ಇಲ್ಲಿ ಲೈವ್ ಕ್ಲಾಸಲ್ಲಿ ಕೂತ್ಕೊಂಡು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡಿಕೊಂಡು TRADING ಮಾಡ್ಬೋದು, ಸಪೋರ್ಟ್ ಮಾಡ್ತಾರೆ. ನಾನು ಅಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ದೆ. ಇಲ್ಲಿ ಬಂದಮೇಲೆ ಬರೀ ಒಂದೇ ಒಂದು ಕ್ಲಾಸ್ ಅಟೆಂಡ್ ಮಾಡಿದ್ದು. ಯಾವುದು ಫಸ್ಟ್ ಅಟೆಂಡ್ ಮಾಡೋದು ಫ್ರೀ ವೆಬಿನಾರು. ಅಲ್ಲಿ ಗೊತ್ತಾಗಿದ್ದು ಏನಂದರೆ ಮ್ಯೂಚುವಲ್ ಫಂಡ್ಗಿನ್ನ ETF ಅನ್ನೋದು ಒಂದಿದೆ. ಮ್ಯೂಚುವಲ್ ಫಂಡ್ಗಿನ್ನ ETF ಅಲ್ಲಿ ಇನ್ನೂ ಗ್ರೋತ್ ಜಾಸ್ತಿ ಇದೆ, ಇನ್ನು ಅದಕ್ಕಿಂತ ಜಾಸ್ತಿ ದುಡ್ಡು ಬರುತ್ತೆ. ಅದರಲ್ಲಿ ಮ್ಯೂಚುವಲ್ ಫಂಡ್ಗಿನ್ನ ಜಾಸ್ತಿ ದುಡ್ಡು ಬರುತ್ತೆ. ಅದನ್ನು ನಾವು ಯಾವ ಥರ ಮಾಡಬೇಕು ಅನ್ನೋದನ್ನು ನವೀನ್ ಸರ್ ಹೇಳ್ಕೊಟ್ರು, ರಾಜೇಂದ್ರ ಸರ್ ಹೇಳ್ಕೊಟ್ರು, ಅಗ್ರಜ ಸರ್ ಹೇಳ್ಕೊಟ್ರು.
ಇನ್ವೆಸ್ಟ್ ಮಾಡಬೇಕು ಅಂತ ಪ್ರತಿಯೊಬ್ಬರು ಕನಸಾಗಿರುತ್ತೆ.
Yes
ಆದರೆ ರೇಟು ಶೇರ್ ಇದು ಡೈಲಿ ವೇರಿಯೇಷನ್ ಆಗ್ತಾ ಇರುತ್ತಲ್ಲ ಸರ್, ಅದಕ್ಕೆ ಕಾರಣ ಏನು? ಅವ್ರು ಹೇಗೆ ನಂಬಿಕೆ ಮೇಲೆ ಹೂಡಿಕೆ ಮಾಡ್ತಾರೆ?
ಮೇಡಮ್, stock market ಅನ್ನೋದು ವರ್ಕ್ ಆಗೋದು ಸಪ್ಲೈ ಮತ್ತು ಡಿಮ್ಯಾಂಡ್ ಮೇಲೆ. ಅಂದರೆ ಶೇರ್ಸ್ ಯಾವ ಥರ ವೇರಿಯೇಷನ್ ಆಗುತ್ತೆ ಅಂತ ನಾನು ಇವಾಗ ನಿಮ್ಗೆ ಹೇಳ್ತೀನಿ. ಇವಾಗ 100 ರೂಪಾಯಿ ಇದೆ ಶೇರ್ ಪ್ರೈಸು. ಅದಕ್ಕೆ ತುಂಬ ಜನ ಬೈ ಮಾಡ್ತಾ ಇದ್ರೆ, ಅಂದರೆ ಹೂಡಿಕೆ ಮಾಡ್ತಾ ಇದ್ರೆ, ಬೈ ಮಾಡ್ತಾ ಇದ್ರೆ, ಬೈ ಮಾಡ್ತಾ ಇದ್ರೆ ಅದು ಮೇಲೆ ಹೋಗುತ್ತೆ. ಯಾವಾಗ ಹೂಡಿಕೆ ಪ್ರಾಫಿಟ್ಸ್ನ ನನಗೆ ಇಲ್ಲಿಗೆ ಸಾಕು ಅಂತ ಏನಾದರೂ ಸೆಲ್ ಮಾಡ್ತಾ ಇದ್ರೆ ಆವಾಗ ಶೇರ್ ಬಿದ್ದೋಗುತ್ತೆ ಮೇಡಮ್. ಅದು ಎಲ್ಲರಿಗೂ ಸೆಲ್ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗಲ್ಲ, ನನಗೂ ಗೊತ್ತಾಗಲ್ಲ.
ಸರ್, ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ನನ್ನಂತರು ಸಾವಿರಾರು ಜನ ಇನ್ವೆಸ್ಟ್ ಮಾಡ್ತಾರೆ, ನನ್ನ ಹಣ ಸೇಫ್ ಆಗಿರುತ್ತಾ?
ಸ್ಟಾಕ್ ಮಾರ್ಕೆಟಲ್ಲಿ ಸೇಫ್ ಆಗಿರುತ್ತೆ ಮೇಡಮ್, ಬಟ್ ನೀವು ಕಲಿಬೇಕಾಗಿರೋದನ್ನ ಪ್ರಾಪರಾಗಿ ಡೈವರ್ಸಿಫಿಕೇಷನ್ ಕಲಿಬೇಕು. ನಾವು ಜನ ಬಂದಿದ ತಕ್ಷಣ ಏನು ಮಾಡ್ತೀವಿ, ಯಾವುದೋ 1 ರೂಪಾಯಿ ಶೇರು, 2 ರೂಪಾಯಿ ಶೇರ್ ತೊಗೊಂಡಿರ್ತೀವಿ. JSW steel ಇರುತ್ತೆ, ಟಾಟಾ ಸ್ಟೀಲ್ ಇರುತ್ತೆ, ಅದಕ್ಕೆ ಇನ್ನೊಂದು ಸ್ಟೀಲೇ ಹೆಸರಿರಲ್ಲ, ಗಂಗಮ್ಮ ಸ್ಟೀಲು, ಪಾರ್ವತಮ್ಮ ಸ್ಟೀಲ್ ಅಂತ ಇರುತ್ತೆ. ಅದ್ರ ಮೇಲೆ ದುಡ್ಡು ಹಾಕ್ತೀರಾ. ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು? Buying of brands. ಏನು ಬ್ರ್ಯಾಂಡ್ ಅಂದರೆ, ನಾನು ರಿಲಯನ್ಸ್ನ ತೊಗೊತೀನಿ. ಯಾರ್ದು ರಿಲಯನ್ಸು? ಮುಖೇಶ್ ಅಂಬಾನಿ ಅವ್ರದ್ದು, ಅದೊಂದು ಬ್ರ್ಯಾಂಡು. ಏರ್ಟೆಲ್ ತೊಗೊತೀನಿ, ಏರ್ಟೆಲ್ ಅನ್ನೋ ಸಿಮ್ ಟೆಲಿಕಮ್ಯುನಿಕೇಷನಲ್ಲಿ ಅದೊಂದು ಬ್ರ್ಯಾಂಡು ಅಲ್ವಾ? ITC ತೊಗೊತೀನಿ, ಸಿಗರೆಟ್ ಕಂಪನಿಯಲ್ಲಿ ITC ಅನ್ನೋದು ಬ್ರ್ಯಾಂಡು ಅಲ್ವಾ? TCS ತೊಗೊತೀನಿ, TCS IT ಫೀಲ್ಡಲ್ಲಿ ಅನ್ನೋದು ಬ್ರ್ಯಾಂಡು. ಸೊ ನಾವು ಬ್ರ್ಯಾಂಡ್ ಮೇಲೆ ಹೂಡಿಕೆ ಮಾಡ್ಬೋದು. ಜನ ಏನು ಮಾಡ್ತಾರೆ, ಅನ್ಬ್ರ್ಯಾಂಡ್ಸ್ ಮೇಲೆ ಹೂಡಿಕೆ ಮಾಡ್ತಾರೆ. ಸೊ ಅವಾಗ ಲಾಸ್ ಆಗೇ ಆಗತ್ತೆ.
ಬನ್ನಿ ಸರ್, ಹಾಗಾದ್ರೆ ನಿಮ್ಮ ಆಫೀಸ್ ಹೇಗಿದೆ ಅಂತ ನೋಡೋಣ.
ನಡೀದೆ madam, already full house full ಆಗಿದೆ.
ಸರ್, ಇವಾಗ ಒಳಗಡೆ ಕೋಚಿಂಗ್ ಸೆಂಟರ್ ಒಳಗಡೆ ಹೋಗಿ ಬಂದಾಗ ಎಷ್ಟು ಜನ ಇದ್ದಾರೆ? ಹಾಗಾದ್ರೆ ಎಷ್ಟು ವರ್ಷ ಆಯ್ತು ಸರ್ ಶುರು ಮಾಡಿ? ಏನ್ ನಿಮ್ಮ ಪ್ರೊಫೆಷನ್?
ಮೇಡಮ್, ನಾನು ಶುರು ಮಾಡಿ ಆಲ್ಮೋಸ್ಟು 2 ಇಯರ್ಸ್ ಆಯಿತು. ಸೊ 2 ಇಯರ್ಸಿಂದ ನನ್ನ ಕೈಯಲ್ಲಿ ಎಷ್ಟು ಬೆಸ್ಟ್ ಆಗುತ್ತೋ ಅಷ್ಟು ಬೆಸ್ಟಾಗಿ ಹಗಲು ಇರುಳು ಏನೇನು ಹೊಸ ಹೊಸ ಅಪ್ಡೇಟ್ಸ್ ಬರ್ತಾ ಇದೆಯೋ, ಹೊಸ ಹೊಸ ಸಿಸ್ಟಮ್ಸ್ ಅಪ್ಡೇಟ್ ಮಾಡ್ತಾ ಇದೆಯೋ, ಅದಕ್ಕೆ ಆ ಸಿಸ್ಟಮ್ಗೆ ಅಡಿಕ್ಟ್ ಮಾಡಿಸ್ತಾ ಇದೀನಿ ಸ್ಟೂಡೆಂಟ್ಸ್ನ. ಸೊ ಅದಕ್ಕೆ ತುಂಬ ಜನ ಬರ್ತಾ ಇದ್ದಾರೆ. ಇವಾಗ ಗೊತ್ತಾಗ್ತಿದೆ ನಿಮ್ಗೆ ಎ ಬರ್ತಿದೆ ಅಂತ. ಎ ಯೂಸ್ ಮಾಡಿಕೊಂಡು ಕೂಡ ಇನ್ವೆಸ್ಟಿಂಗ್ ಮಾಡ್ಬೋದು, ಟ್ರೇಡ್ ಮಾಡ್ಬೋದು, ಎಷ್ಟೋ ಜನ ಗೊತ್ತೇ ಇಲ್ಲ. ಸೊ ಅದಕ್ಕೆ ತುಂಬ ಜನ ಬರ್ತಾರೆ ಮೇಡಮ್ ಈ ಇನ್ಸ್ಟಿಟ್ಯೂಟ್ಗೆ.
ನೋಡಿದ್ರಾ, ತಿಳ್ಕೊಳ್ಳಿ ಯಾವ ರೀತಿಯಾಗಿ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದರೆ, ಇಲ್ಲಿಗೆ ಬಂದು ನಾವು ಒಂದ್ಸಲಿ ಗೈಡೆನ್ಸ್ ತಗೊಂಡೋದ್ರೆ ಸಾಕು, ಲೈಫಲ್ಲಿ ಸೆಟ್ಲ್ ಆಗ್ದಂಗೆ. ಸರ್, ನಾವು ಇವಾಗ ಗ್ರೂಪ್ ಕ್ಲಾಸಸ್ ನೋಡ್ದು, 1 to 1 ನಿಮ್ಮ ಹತ್ರ ಯಾರೋ ಸಪ್ರೇಟಾಗಿ ಕಲಿಬೇಕು ಅಂತ ಹೇಳಿದ್ರೆ ಆ ಫೆಸಿಲಿಟೀಸ್ ಕೂಡ ನಿಮ್ಮಲ್ಲಿ ಇದೆಯಾ?
ಎಸ್ ಮೇಡಮ್, ಆ ಫೆಸಿಲಿಟೀಸ್ ಕೂಡ ಇದೆ. ಎಷ್ಟೋ ಜನ ಸ್ಟೂಡೆಂಟ್ಸ್ ಹೇಳ್ತಾರೆ, ಸರ್ ನೀವು ಕುತ್ಕೊಂಡು ನಿಮ್ಮ ಜೊತೆ ನಾವು ಇನ್ವೆಸ್ಟ್ ಮಾಡಬೇಕು, ಟ್ರೇಡ್ ಮಾಡಬೇಕು, ಅದಕ್ಕೆ ಏನಾದರೂ ಸಪ್ರೇಟ್ ಕ್ಲಾಸಸ್ ಇದೆಯಾ ಅಂತ. ಎಸ್ ಇದೆ ಮೇಡಮ್, ಸಪ್ರೇಟ್ ಅವ್ರಿಗೋಸ್ಕರ ಅಂತಲೇ ಈ ಕ್ಯಾಬಿನ್ ಮಾಡಿದ್ದೀವಿ, ಓಕೆನಾ?
ಓಕೆ, ಹಾಂ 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 1 to 1.
1 to 1 cabin madam ಇದು, ಓಕೆನಾ? ಇಲ್ಲಿ ನಾನು ಕೂತಿರ್ತೀನಿ, ಓಕೆನಾ? ಸೊ ಇಲ್ಲಿ ಸ್ಟೂಡೆಂಟ್ ಕೂತಿರ್ತಾರೆ, ಅವ್ರಿಗೆ 1 to 1. Because ಕೆಲವು ಸ್ಲೋ ಲರ್ನರ್ಸ್ ಇರ್ತಾರೆ, ಕೆಲವು ಸ್ಲೋ ಆಗಿ ಅರ್ಥ ಆಗುತ್ತೆ, ಗ್ರೂಪಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ಅದೇ ಒಬ್ಬೊಬ್ಬರೇ ಇಂಡಿವಿಜುವಲ್ ಆಗಿ ಕೂರಿಸ್ಕೊಂಡು ನಾವು ಚಾರ್ಟ್ ಹೆಂಗೆ ವರ್ಕ್ ಆಗುತ್ತೆ, ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರಿಗೆ ನೀಟಾಗಿ ಹತ್ತುತ್ತೆ. ಕೆಲವ್ರಿಗೂ ಅರ್ಥ ಆಗಲ್ವಲ್ಲ. ಸೊ ಆ್ಯಂಡ್ ಕೆಲವರು ಫುಲ್ ಟೈಮ್ ಇದನ್ನೇ ಪ್ರೊಫೆಷನ್ ಆಗಿ ತೊಗೊತೀನಿ ಅಂತಾರೆ. ಫುಲ್ ಟೈಮ್ ಪ್ರೊಫೆಷನ್ ಆಗಿ ತೊಗೊಂಡವರು ಮೆಂಟರ್ಶಿಪ್ ತೊಗೊಳ್ಳೇಬೇಕು ಮೇಡಮ್. Because ಇಲ್ಲಿ 365 ಡೇಸು ಲೈಫ್ ಲಾಂಗು ನಾನು ಸ್ಟಾಕ್ ಮಾರ್ಕೆಟಲ್ಲೇ ಇರಬೇಕು ಅಂತ ಇರ್ತಾರೆ. ಸೊ ಅವ್ರು 1 to 1 compulsory madam, compulsory ತಗೋಬೇಕು.
1 to 1 compulsory ತಗೋಬೇಕಾಗುತ್ತೆ. ಸರ್, ನಿಮ್ಮದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರ್ತೀರಾ, ಫ್ರೀಯಾಗಿ ಕೋಚಿಂಗ್ ಕ್ಲಾಸ್ ಮಾಡ್ತೀನಿ ಅಂತ, ಅದು ಯಾವ ರೀತಿ ಸರ್?
ಮೇಡಮ್ ಸಿಂಪಲ್, ಏನಿಲ್ಲ, ನಾನು LKGಯಿಂದ 10ನೇ ಕ್ಲಾಸ್ವರೆಗೂ ಫ್ರೀಯಾಗಿ ಹೇಳ್ಕೊಡ್ತೀನಿ.
ಓ
ಅದಾದ ಮೇಲೆ ನಾನು ದುಡ್ಡು ಕೇಳ್ತಾ ಇದ್ದೀನಿ ಅಷ್ಟೇ, ಓಕೆನಾ?
ಓಕೆ,
ಅದು ಬರೀ 6,000 ಅಷ್ಟೇ. ನಾನು ಇದನ್ನ ಹೇಳ್ಕೊಡೋಕ್ಕೆ ಯಾವುದೇ ರೀತಿ ಚಾರ್ಜ್ ಮಾಡಲ್ಲ. ಸ್ಟಾಕ್ ಮಾರ್ಕೆಟ್ ಹೆಂಗೆ ವರ್ಕ್ ಆಗುತ್ತೆ, NSE BSE ಅಂದರೆ ಏನು, CDSL ಅಂದರೆ ಏನು, ನಿಮ್ಮ ಸ್ಟಾಕ್ ಮಾರ್ಕೆಟ್ ಹೂಡಿಕೆ ಸೇಫಾ, ನಾಳೆ ಏನಾದರೂ ಬ್ರೋಕರ್ಸ್ ಓಡೋದ್ರೆ ಏನು ಕತೆ, SIP ಎಷ್ಟು ಸೇಫು, ನೀವು ಯಾವ ಥರ ಹೂಡಿಕೆ ಮಾಡಿ ನಿಮ್ಮ FinancialFreedom ನ ಪಡ್ಕೊಬೇಕು. ಫೈರ್ ಕ್ಲಾಸ್ ಅಂತೀವಿ. What is mean by FIRE ಅಂದರೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ರಿಟೈರ್ ಅರ್ಲಿ ಅಂತ ಮೇಡಮ್. ಇದು ಫೈರ್ ಅಂತೀವಿ ಇದನ್ನ, ಓಕೆನಾ? ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಫೈರ್ ಅಂತೀವಿ ಇದನ್ನು. ಸೊ ಆ ಫೈರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ಆ ಫ್ರೀ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ ಮೇಡಮ್.
ಸರ್, ಇನ್ನೊಂದಷ್ಟು ಪ್ರಶ್ನೆಗಳಿದೆ ಸರ್.
Sure madam.
Stock ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ತುಂಬ ಹಣ ಇರಬೇಕಾ?
ಮೇಡಮ್, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ತುಂಬ ಹಣ ಬೇಕಾಗಿಲ್ಲ. ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ, ಅಯ್ಯೋ ನಾವು ಕೋಟಿಗಳು ತರಬೇಕು, ಲಕ್ಷಗಳು ತರಬೇಕು ಅಂದ್ಕೊಂಡಿದ್ದಾರೆ. ಏನೂ ಬೇಕಾಗಿಲ್ಲ ಮೇಡಮ್. ಕಲಿಬೇಕಾಗಿರೋದು ಎರಡು ಮೆಥಡು. ಒಂದು ಫಂಡಮೆಂಟಲ್ಸು, ಇನ್ನೊಂದು ಟೆಕ್ನಿಕಲ್ಸು. ಅದನ್ನ ಪ್ರೈಸ್ ಆ್ಯಕ್ಷನ್ ಅಂತೀವಿ. ನೀವೆರಡೂ ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಸೊ ಸ್ಟಾಕ್ ಮಾರ್ಕೆಟಲ್ಲಿ you can make the wonders. So stock market ಹೇಗೆ ವರ್ಕ್ ಆಗುತ್ತೆ ಅಂದರೆ ಕಾಂಪೌಂಡಿಂಗಿಂದ ವರ್ಕ್ ಆಗುತ್ತೆ. ಸೊ ಸಾವಿರಾರು ಕೋಟಿ ಬೇಕು, ಲಕ್ಷಾಂತರ ಕೋಟಿ ಬೇಕು ಇನ್ವೆಸ್ಟ್ ಮಾಡೋಕ್ಕೆ ಅಂತಾರೆ. ಆ ಥರ ಏನೂ ಇಲ್ಲ ಮೇಡಮ್. ನಿಮಗೆ ಏನು ಸ್ಯಾಲ್ರಿ ಬರುತ್ತೋ ಅದನ್ನು ಕರೆಕ್ಟಾಗಿ ಡಿವೈಡ್ ಮಾಡ್ಕೊಬೇಕು. ಲೈಕ್ 50-30-20 ರೂಲ್ಸ್ ಆಗಿರ್ಬೋದು, ಲೈಕ್ ಸೈಕಾಲಜಿ ಆಫ್ ಮನಿಲಿ ಕೆಲವೊಂದು ಪಾಯಿಂಟ್ಸ್ ಇದೆ, ಅದನ್ನೆಲ್ಲ ತೊಗೊಂಡು ನಾವು ಇನ್ವೆಸ್ಟ್ ಮಾಡ್ಬೋದು. ನೀವು ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡಬೇಕು ಅಂದರೆ ಬರೀ 10,000ದಿಂದ ಸ್ಟಾರ್ಟ್ ಮಾಡಿ.
10,000 ಅಷ್ಟೇ?
10,000. ಇನ್ನೊಂದು ಗೊತ್ತಾ, ಭಾರತದ ಟಾಪ್ 50 ಕಂಪನೀಸ್ನ ಜನ ಬರೀ 240 ರೂಪಾಯಿ ಕೊಟ್ಟರೆ ಸಿಗುತ್ತೆ ಮೇಡಮ್,
ಅಷ್ಟು ಕಡಿಮೆಗೆ?
ಅಷ್ಟು ಕಡಿಮೆಗೆ. ಅದನ್ನೇನಂತೀವಿ ಅಂದರೆ ETF ಅಂತೀವಿ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್. ಅದರಲ್ಲಿ ಕೂಡ ಹೂಡಿಕೆ ಮಾಡ್ಬೋದು ಮೇಡಮ್.
ಸ್ಟಾಕ್ ಮಾರ್ಕೆಟ್ ಬಗ್ಗೆ ಜನರಿಗಿರುವಂತಹ ತಪ್ಪು ಅಭಿಪ್ರಾಯಗಳೇನೇನು ಸರ್?
ಸೊ ಸ್ಟಾಕ್ ಮಾರ್ಕೆಟಲ್ಲಿ ಜನ ಏನು ಮಾಡ್ತಾರೆ ಮೇಡಮ್, ಯಾರಿಗೋ ದುಡ್ಡು ಕೊಡೋದು, ನಾನು ಟ್ರೇಡ್ ಮಾಡಿಕೊಡ್ತೀನಿ, 1 ಲಕ್ಷ ಪರ್ಸೆಂಟೇಜ್ ಕೊಡ್ತೀನಿ, ನಿಮ್ಗೆ ತಿಂಗಳ ತಿಂಗಳ ಈ ಥರ ಪೇಔಟ್ ಮಾಡ್ತೀನಿ. ಈ ಥರ ತುಂಬ ಸ್ಕ್ಯಾಮ್ಸ್ ನಡೀತಿದೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲೇ ಅಂತಲ್ಲ, ಇಂಡಿಯಾದಲ್ಲಿ ತುಂಬ ಸ್ಕ್ಯಾಮ್ಸ್ ನಡೆಯುತ್ತೆ. ಮಂತ್ಲಿ ಇಷ್ಟು ಪರ್ಸೆಂಟೇಜ್ ಕೊಡ್ತೀನಿ, 10% ಕೊಡ್ತೀನಿ, 20% ಕೊಡ್ತೀನಿ, ಈ ಥರ ಅರ್ಧ ದುಡ್ಡು ಹೋಗುತ್ತೆ. ಮತ್ತು ಟಿಪ್ಸ್ ತೊಗೊಳೋದು, ಟೆಲಿಗ್ರಾಮ್ ಟಿಪ್ಸ್ ತೊಗೊಳೋದು, ಆನ್ಲೈನಲ್ಲಿ ಇನ್ಸ್ಟಾಗ್ರಾಮ್ ಟಿಪ್ಸ್ ತೊಗೊಳೋದು, ಈ ಥರ ಟಿಪ್ಸ್ ತೊಗೊಂಬೇಡಿ. ನಾನು ಹೇಳ್ತೀನಿ ಅಂದರೆ ಕಲ್ತ್ಕೊಳ್ಳಿ. ಲರ್ನಿಂಗಲ್ಲಿ ಎಲ್ಲಿ ಕಟ್ ಮಾಡಿದ್ರೆ ಅರ್ನಿಂಗ್ ಆಗೇ ಆಗುತ್ತೆ. But you need some time ಅಷ್ಟೇ ಅದಕ್ಕೆ.
ಸ್ಟಾಕ್ ಮಾರ್ಕೆಟಲ್ಲಿ ಪ್ರತಿಯೊಬ್ಬರು ಏನಕ್ಕೆ ಇನ್ವೆಸ್ಟ್ ಮಾಡಬೇಕು ಸರ್?
ಮೇಡಮ್, ಸ್ಟಾಕ್ ಮಾರ್ಕೆಟಲ್ಲಿ ಪ್ರತಿಯೊಬ್ಬರು ಏನಕ್ಕೆ ಇನ್ವೆಸ್ಟ್ ಮಾಡಬೇಕಂದ್ರೆ, ಇವಾಗ ಲ್ಯಾಂಡ್ ನೀವು ಬೆಂಗಳೂರಲ್ಲಿ ಒಂದು ಸೈಟ್ ತೊಗೊತೀನಿ ಅಂದರೂ ಸಹ ಮಿನಿಮಮ್ ಕೋಟಿ ರೂಪಾಯಿ ದಾಟಿದೆ, ಅದು ನಿಮಗೂ ಗೊತ್ತು, ಓಕೆನಾ? ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲರೂ ಏನು ಇನ್ವೆಸ್ಟ್ ಮಾಡಬೇಕಂದ್ರೆ, ಇವಾಗ ದೊಡ್ಡವ್ರ ಹತ್ರ ಆದರೆ ದೊಡ್ಡ ದೊಡ್ಡ ಕ್ಯಾಪಿಟಲ್ ಇರುತ್ತೆ. ನಾನು ಇವಾಗ ಮಿಡಲ್ ಕ್ಲಾಸ್ ಪರ್ಸನ್, ಒಂದು 30,000 ದುಡಿತೀನಿ, ನಾನು ತಿಂಗಳಿಗೆ ಒಂದು 5,000 ಸೇವ್ ಮಾಡ್ತೀನಿ. ನೀವು 5,000ಕ್ಕೂ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದೇ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ 5,000ದಲ್ಲಿ ನೀವು? ಖಂಡಿತ 5,000ದಲ್ಲಿ ನೀವು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಯಾವುದೇ ಬಿಸ್ನೆಸ್ ಕೂಡ ಮಾಡೋಕ್ಕಾಗಲ್ಲ. ಅದೇ ಸ್ಟಾಕ್ ಮಾರ್ಕೆಟಲ್ಲಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಬಿಸ್ನೆಸ್ಗಳ ಮೇಲೆ ನೀವು ಬರೀ 1,000ದಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು, 5,000 ಇದ್ರೂ ಸ್ಟಾರ್ಟ್ ಮಾಡ್ಬೋದು. ಅದು ಅವರು ಕ್ಯಾಪಿಟಲ್ ಇಲ್ಲ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ಓಕೆ, ಸ್ಟಾಕ್ ಮಾರ್ಕೆಟಲ್ಲಿ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ 1 ಕೋಟಿ ನನಗೆ ರೀಚ್ ಆಗಬೇಕಂದ್ರೆ ಮಿನಿಮಮ್ ಅಂದರೆ ಎಷ್ಟು ದಿನ ತಗೊಳುತ್ತೆ?
ಇದು ಒಳ್ಳೆ ಕ್ವಶನ್ನು. ಆ್ಯಕ್ಚುಲಿ ನನ್ನ ಕ್ವಶನ್ ಫಸ್ಟ್ ಕೇಳೋ ಜನ 1 ಕೋಟಿ 1 ಕೋಟಿ 1 ಕೋಟಿ, ಎಲ್ಲರ ಮಿಡಲ್ ಕ್ಲಾಸ್ಗೂ ಆಸೆ ಇರುತ್ತೆ 1 ಕೋಟಿ ರೂಪಾಯಿ ಮಾಡಬೇಕು ಅಂತ. Because 1 ಕೋಟಿ ರೂಪಾಯಿ ಇಂಡಿಯಾಲ್ಲಿ 1% ಜನ ಹತ್ರ ಮಾತ್ರ ಇರೋದು. ಲೀಗಲ್ಲಾಗಿ ಹೇಳ್ತಾ ಇದ್ದೀನಿ, ಓಕೆನಾ? 1 ಕೋಟಿ ರೂಪಾಯಿ ಲೀಗಲ್ಲಾಗೆ 1% ಜನ ಹತ್ರ ಇರುತ್ತೆ ಮೇಡಮ್. ಸಿಂಪಲ್, ಏನಿಲ್ಲ, ನೀವು 15,000 ಏನಾದರೂ ಆಗ್ತೀನಿ ಅಂದರೆ there is one rule, 15 15 15. So 15 15 rule. What is this 15 15 rule ಅಂದರೆ, ನಿಮ್ಮ 15,000ನ 15% ಕೊಡೋ ಅಸೆಟ್ ಕ್ಲಾಸಲ್ಲಿ 15 ವರ್ಷಕ್ಕೆ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ 1 ಕೋಟಿ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ನಿಫ್ಟಿ ಅಂತೂ ನಿಮಗೆ 15% ರಿಟರ್ನ್ಸ್ ಕೊಟ್ಟೇ ಕೊಡುತ್ತೆ ಮೇಡಮ್.
ಸರ್, ಇವಾಗ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಲಾಂಗ್ ಟರ್ಮು ಬೆಟರಾ ಅಥವಾ ಶಾರ್ಟ್ ಟರ್ಮು ಬೆಟರಾ?
ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದರೆ ಲಾಂಗ್ ಟರ್ಮ್ ಬೆಟರಾ, ಶಾರ್ಟ್ ಟರ್ಮ್ ಬೆಟರಾ ಅಂದರೆ ಮೇಡಮ್, ಲಾಂಗ್ ಟರ್ಮಲ್ಲಿ ಯಾವತ್ತೂ ದುಡ್ಡಾಗತ್ತೆ. ಶಾರ್ಟ್ ಟರ್ಮಲ್ಲಿ ಯಾರು ದುಡ್ಡು ಮಾಡ್ತಾರೆ ಅಂದರೆ ಮೂಮೆಂಟಮ್ನ ಕ್ಯಾಪ್ಚರ್ ಮಾಡೋರು. ಫಾರ್ ಎಕ್ಸಾಂಪಲ್, ಇವಾಗ ಸಮ್ಮರ್ ಬರ್ತಿದೆ, ಬೇಸಿಗೆ ಕಾಲ ಬಂದಾಗ ಆ್ಯಸ್ ಯೂಶಲಿ ಏನು ನಾವು ತುಂಬ ಯೂಸ್ ಮಾಡ್ತೀವಿ? ACs use ಮಾಡ್ತೀವಿ, ಫ್ಯಾನ್ಸ್ ಯೂಸ್ ಮಾಡ್ತೀವಿ, ಕೂಲ್ ಡ್ರಿಂಕ್ಸ್ ಯೂಸ್ ಮಾಡ್ತೀವಿ. ಅಂಥ ಸ್ಟಾಕು ಯಾವ್ದ್ಯಾವ್ದು ಲೀಸ್ಟ್ ಆಗಿದೆ ಹುಡುಕ್ಬೇಕು. ಯಾವ್ದು ಲೀಸ್ಟ್ ಆಗಿದೆ, ACs ಮಾಡೋ ಸ್ಟಾಕ್ ಯಾವುದು, ಕೂಲ್ ಡ್ರಿಂಕ್ಸ್ ಮಾಡೋ ಸ್ಟಾಕ್ ಯಾವುದು, ಅಂಥ ಸ್ಟಾಕಲ್ಲಿ ಹೂಡಿಕೆ ಮಾಡಬೇಕು. ಶಾರ್ಟ್ ಟರ್ಮ್ ಪ್ರಾಫಿಟ್ಸ್ನ ಎತ್ಕೊಂಡು ಬರಬೇಕು ಆಚೆಗೆ.
ಇವಾಗ ಶೇರು ಮಾರುಕಟ್ಟೆಯಲ್ಲಿ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ 24/7 ಅದನ್ನೇ ನೋಡ್ತಾ ಇರಬೇಕಾ? ಅಷ್ಟು ಟೆನ್ಷನ್ ತಗೋಬೇಕಾ?
ಸ್ಟಾಕ್ ಮಾರ್ಕೆಟಲ್ಲಿ ಯಾರು 24/7 ಚಾರ್ಟ್ನ ನೋಡ್ತಾರೋ ಅವ್ರು ಯಾವತ್ತೂ ದುಡ್ಡು ಮಾಡಲ್ಲ. So the great investor Warren Buffett ಅವರು ಒಂದು ಮಾತು ಹೇಳಿದ್ದಾರೆ, ಏನಂದರೆ you don't want to be smarter than others, you should be discipline than rest ಅಂತ. ಅಂದರೆ ಅರ್ಥ ಏನಂದರೆ, ನೀವು ಬೇರೆಯವ್ರಿಗಿಂತ ತಲೆ ಉಪಯೋಗಿಸೋಕ್ಕೆ ಹೋಗಬೇಡಿ, ಡಿಸಿಪ್ಲಿನ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ. 1ನೇ ತಾರೀಕು ನಾನು 5,000 ಸೇವ್ ಮಾಡಿದೆ, ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ದುಡ್ಡು ಆಗೇ ಆಗತ್ತೆ ಮೇಡಮ್.
ಓಕೆ, ಇವಾಗ ಶೇರ್ ಮಾರ್ಕೆಟಲ್ಲಿ ಲಾಭ ಆಗುತ್ತೆ ಒಂದು ಕಡೆ, ಮತ್ತೆ ಇನ್ನೊಂದು ಕಡೆ ನಷ್ಟ ಆಗುತ್ತೆ. ನಷ್ಟ ಆದಾಗ ಎಮೋಷನಲ್ಲೆಲ್ಲ ಕಂಟ್ರೋಲೇ ಮಾಡ್ಕೊಳಕ್ಕಾಗಲ್ಲ. ಯಾವ ರೀತಿಯಾಗಿ ಅವರ ಭಾವನೆಗಳನ್ನ ನಿಯಂತ್ರಣ ಮಾಡ್ಕೋಬೇಕು ಸರ್ ಆ ಸಂದರ್ಭದಲ್ಲಿ?
ಸಿ, ಸ್ಟಾಕ್ ಮಾರ್ಕೆಟ್ ಅನ್ನೋದು ಒಂದು ದೊಡ್ಡ ರಿಸ್ಕಿ ಅಸೆಟ್ ಏನಲ್ಲ ಮೇಡಮ್. ಜನ ಏನು ಮಾಡ್ತಾರೆ, ಯಾಕೆ ಫಸ್ಟ್ ಆಫ್ ಆಲ್ ಫೋಮೋ ಅಂದರೆ fear of missing out. First of all stock ಮಾರ್ಕೆಟಲ್ಲಿ ನಷ್ಟ ಆಗುತ್ತೆ ಅಂತಲೇ ಯಾಕೆ ಅನ್ಕೊಂತೀರಾ? ಸೊ ನಷ್ಟ ಆಗದಿರೋ ಅಂಥ ರೇಂಜಿಗೆ ನಾವು ಇನ್ವೆಸ್ಟ್ ಮಾಡಬೇಕು. ಯಾವ ಅಸೆಟ್ ಕ್ಲಾಸಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ಸ್ಟಾಕ್ ತೊಗೊಂಡ್ರೆ ನಷ್ಟ ಆಗಲ್ಲ, ಯಾವ ಫಂಡಮೆಂಟಲ್ ಸ್ಟಾಕ್ ಏನು ವರ್ಕ್ ಮಾಡ್ತಿದೆ, ಮ್ಯಾನೇಜ್ಮೆಂಟ್ ಏನಾಗಿದೆ, ಆ ಮ್ಯಾನೇಜ್ಮೆಂಟ್ ಹೆಂಗೆ ವರ್ಕ್ ಮಾಡ್ತಿದೆ, ಅದು ಕ್ಯಾಶ್ ಫ್ಲೋ ಏನು, ಫಂಡಮೆಂಟಲ್ಸ್ ಏನು, ಮಾರ್ಕೆಟ್ ಕ್ಯಾಪಿಟಲ್ ಏನು, ಪಿ ಏನು, ಇದೆಲ್ಲ ಗೊತ್ತಿಲ್ಲ ಅಂದರೆ ಆಟೋಮೆಟಿಕ್ ನಷ್ಟ ಆಗುತ್ತೆ. ಸೊ ನನ್ಗೆ ಗೊತ್ತಿಲ್ದಿರ ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ನಷ್ಟ ಆಗೇ ಆಗುತ್ತೆ ಮೇಡಮ್.
ಹಾಗಾದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ನಷ್ಟ ಆಗದಲ್ಲೇ ನಾವು ಪ್ರಾಫಿಟ್ ಪಡಿಬೋದಾ?
ನಷ್ಟ ಆಗದಿರೋನೇ
ಪ್ರಾಫಿಟ್ ಮಾಡ್ಕೊಬೋದಾ?
100% ನಷ್ಟ ಆಗದಿರೋ ಪ್ರಾಫಿಟ್ ಮಾಡ್ಬೋದು. But self learning is the best learning ಅಂತಾರೆ, ಓಕೆನಾ? ಕೆಲವರು 10,000ಕ್ಕೆ ಲಾಸ್ ಮಾಡಿಕೊಂಡು ಕಲಿಯೋಣ ಅಂತಾರೆ, ಕೆಲವರು ಜೀವನ ಪೂರ್ತಿ ಲಾಸ್ ಮಾಡ್ಕೊತಾನೇ ಇರ್ತಾರೆ, ಅವ್ರು ಕಲಿಯಲ್ಲ. ಸೊ ನಾನೇನು ಹೇಳೋದು ಅಂದರೆ ಕಲ್ತ್ಕೊಳ್ಳಿ, ನಮ್ಮ ಅಕಾಡೆಮಿ ಅಂತ ಏನಲ್ಲ, ಸ್ಟಾಕ್ ಮಾರ್ಕೆಟ್ನ ಎಲ್ಲಿ ಬೇಕಾದರೂ ಕಲ್ತ್ಕೊಂಡು ಮಾಡಿ. ಕಲ್ತಿಲ್ಲ ಅಂದರೆ ಇದಕ್ಕಿಂತ ವರ್ಸ್ಟ್ ಫೀಲ್ಡ್ ಇನ್ನೊಂದಿಲ್ಲ, ಕಲ್ತ್ರೆ ಇದಕ್ಕಿಂತ ಬೆಸ್ಟ್ ಫೀಲ್ಡ್ ಇನ್ನೊಂದಿಲ್ಲ.
ಸರ್, ಎಷ್ಟು ದಿನಕ್ಕೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಂಪ್ಲೀಟಾಗಿ ನಾಲೆಡ್ಜ ಇಲ್ಲಿಗೆ ಬಂದರೆ ಕಲಿಸ್ಕೊಡ್ತೀರಾ?
ಮೇಡಮ್, ನಮ್ಮದು ಬೇಸಿಕ್ ಕೋರ್ಸ್ ಬಂದುಬಿಟ್ಟು ಬರೀ 6,000 ಇದೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ 10 ಗಂಟೆಯಿಂದ 4 ಗಂಟೆವರೆಗೂ ಟೀಚ್ ಮಾಡ್ತೀವಿ. ಅಲ್ಲಿ ಫಂಡಮೆಂಟಲ್ಸ್ ಅಂದರೆ ಏನು, ಟೆಕ್ನಿಕಲ್ಸ್ ಅಂದರೆ ಏನು ಅಂತ ಟೀಚ್ ಮಾಡ್ತೀವಿ. ಜಸ್ಟ್ ಎಜುಕೇಷ್ನಲ್ ಪರ್ಪಸ್ ಅಷ್ಟೇ. ನಾವು ಯಾವುದು ಬೈ ಆ್ಯಂಡ್ ಸೆಲ್ನ ರೆಕಮೆಂಡ್ ಮಾಡಲ್ಲ. ಕಲ್ತ್ಕೊಳ್ಳಿ. ನೀವು ಫುಲ್ ಟೈಮ್ ಆಗಿ ಟ್ರೇಡರ್ ಆಗಬೇಕು, ನಾನು ಇನ್ನು ಸ್ವಲ್ಪ ಶಾರ್ಟ್ ಟರ್ಮ್ ಪ್ರಾಫಿಟ್ಸ್ನ ಅರ್ನ್ ಮಾಡಬೇಕು ಅಂದರೆ ನಿಮಗೆ ಮಿನಿಮಮ್ ಅಟ್ಲೀಸ್ಟ್ 3 ಮಂತ್ಸ್ನ ಈ ಅಕಾಡೆಮಿಯಲ್ಲಿ ಸ್ಪೆಂಡ್ ಮಾಡಬೇಕು ಮೇಡಮ್ ನೀವು.
3 months.
3 months.
Sir, ಇವಾಗ ಬೇರೆ ಕಡೆ ಏನೋ ವರ್ಕ್ ಮಾಡ್ತಾ ಇರ್ತಾರೆ, ಇವಾಗ ಸ್ಟಾಕ್ ಮಾರ್ಕೆಟಿಗೂ ಇನ್ವೆಸ್ಟ್ ಮಾಡಿರ್ತಾರೆ, ಟ್ರೇಡಿಂಗಲ್ಲೂ ಇನ್ವೆಸ್ಟ್ ಮಾಡಿರ್ತಾರೆ ಅಂತ ಹೇಳಿದಾಗ ಟೈಮ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕಾಗುತ್ತೆ ಸರ್ ಅವರು?
ಮೇಡಮ್, ಸಿ, ಆಲ್ರೆಡಿ AIs ಇದೆ. ಅಂದರೆ ಇದನ್ನು ಆಲ್ಗೋ ಟ್ರೇಡಿಂಗ್ ಅಂತೀವಿ, ಓಕೆನಾ? ನಿಮ್ಮ ಹತ್ರ ಕ್ಯಾಪಿಟಲ್ ಇದೆಯಾ, ನೀವು ಆಲ್ಗೋ ಟ್ರೇಡಿಂಗ್ ಕಲ್ತ್ಕೊಳ್ಳಿ. ಆಲ್ಗೋ ಟ್ರೇಡಿಂಗ್ ನಾವು ಫ್ರೀ ಆಫ್ ಕಾಸ್ಟಲ್ಲೇ ಕಲಿಸ್ತೀವಿ. ಇದಕ್ಕೆ ಯಾವುದೇ ರೀತಿ ಚಾರ್ಜ್ ಮಾಡಲ್ಲ. ನಮ್ಮ ಹತ್ರ ಕೋರ್ಸ್ ತೊಗೊಂಡ್ರೆ ಆಲ್ಗೋ ಟ್ರೇಡಿಂಗ್ನ ಫ್ರೀ ಆಫ್ ಕಾಸ್ಟಲ್ಲಿ ಬಂದ್ಬಿಡುತ್ತೆ. AI ಫ್ರೀಯಾಗಿ ಬಂದ್ಬಿಡುತ್ತೆ. ಬೇರೆ ಕಡೆ ನಿಮ್ಗೆ ಏನಾಗುತ್ತೆ, ಅದಕ್ಕೊಂದು ಚಾರ್ಜಸ್ಸು ಇದಕ್ಕೊಂದು ಚಾರ್ಜಸ್ನ ಕಿತ್ಕೊತಾರೆ. ನಮ್ಮ ಕಡೆ ಆ ಥರ ಇಲ್ಲ. ನೀವು ಒಂದ್ಸಲಿ 6,000 ಪೇ ಮಾಡಿದ್ರೆ AI plus manual ಎರಡೂ ಕಲಿಸ್ಕೊಡ್ತೀವಿ. ಸೊ ಟೈಮ್ ಯಾವ ಥರ ಮ್ಯಾನೇಜ್ ಮಾಡ್ಬೋದು ಅಂದರೆ ಏನಿಲ್ಲ ಮೇಡಮ್, ನೀವು ಹೂಡಿಕೆ ಮಾಡಬೇಕಂದ್ರೆ ಲಾಂಗ್ ಟರ್ಮು, ಟ್ರೇಡಿಂಗ್ ಮಾಡಬೇಕಂದ್ರೆ AIಸ್ನ ಯೂಸ್ ಮಾಡಿ ಟ್ರೇಡ್ ಮಾಡಿ. ನೀವು ಬೇರೆ ಕೆಲಸ ಕೂಡ ಮಾಡ್ಕೊಬೋದು, AIನ ಯೂಸ್ ಮಾಡಿ ಟ್ರೇಡಿಂಗ್ ಕೂಡ ಮಾಡ್ಬೋದು ಮೇಡಮ್.
ಸರ್, ಇಲ್ಲಿ ನಿಮ್ಮಲ್ಲಿ ಬರ್ತಾರೆ ಕ್ಲಾಸ್ ತಗೊಳ್ಳೋದಕ್ಕೆ ಯಾವೆಲ್ಲ ಕೆಟಗರಿ ಜನ ಬರ್ತಾರೆ ಸರ್?
ಸೊ ಏನಿಲ್ಲ ಮೇಡಮ್, ಎಲ್ಲ ಥರ ಕ್ಯಾಟಗರಿ ಬರ್ತಾರೆ. ನಮಗೆ ತುಂಬ ಬರೋದಂದರೆ ಉತ್ತರ ಕರ್ನಾಟಕದವರು ತುಂಬ ಮುದ್ದಾಗಿ ಬರ್ತಾರೆ. ಅವ್ರಿಗೇನು ಗೊತ್ತಿರಲ್ಲ, ಆ ಕಡೆ ಸ್ಟಾಕ್ ಮಾರ್ಕೆಟ್ ಅನ್ನೋದೇ ಗೊತ್ತಿರಲ್ಲ. ಅಟ್ಲೀಸ್ಟ್ ಬ್ಯಾಂಗ್ಳೂರಲ್ಲಿ ಅಲ್ಲಪ್ಪ ಸ್ವಲ್ಪ ಮ್ಯೂಚುವಲ್ ಫಂಡ್ಸ್ ಅಂದರೆ ತಿಳ್ಕೊಂಡಿದ್ದಾರೆ, ಅದು ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಇಲ್ಲಿ ಉತ್ತರ ಕರ್ನಾಟಕದಿಂದ ಬರೋರಿಗೆ ಪಾಪ ಏನೂ ಗೊತ್ತಿಲ್ಲ. ಅವರು ಆ ಥರ ಫ್ರಾಡ್ಸಲ್ಲಿ ಸಿಗಾಕೊಳೋದು ತುಂಬ ಉತ್ತರ ಕರ್ನಾಟಕದವ್ರೆ. ನಾನು ಹೇಳ್ತೀನಿ ಅಂದರೆ ಫ್ರಾಡ್ಸಲ್ಲಿ ಸಿಗಾಕೊಂಬಿಡಿ, ಬನ್ನಿ ಕಲ್ತ್ಕೊಳ್ಳಿ. ರೈತರು ಬರ್ತಾರೆ.
ಸರ್, ಫ್ರಾಡ್ಸ್ ಅಲ್ಲಿ ಸಿಗಾಕೊಳ್ಳೋದಂದ್ರೆ ಫ್ರಾಡ್?
ಫ್ರಾಡ್ಸಲ್ಲಿ ಸಿಗಾಕೊಳ್ಳೋದಂದ್ರೆ ಇವಾಗ ನಾನು ನಂದಿನಿ ಮೇಡಮ್ಗೆ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಕ್ಯಾಪಿಟಲ್ 1 ಲಕ್ಷ ಇದೆ, ನಂದಿನಿ ಮೇಡಮ್ ನೀವು ಟ್ರೇಡ್ ಮಾಡಿಕೊಡಿ, ನಂಗೆ ತಿಂಗ್ಳಿಗೆ ಇಷ್ಟು ಕೊಡಿ ಅಂತ, ಓಕೆನಾ, ಇಷ್ಟು ಪರ್ಸೆಂಟೇಜು ಅಂತ.
ಓಕೆ ಓಕೆ ಓಕೆ, ಹಾಂ ಹಾಂ.
ಅಷ್ಟು ಪರ್ಸೆಂಟೇಜ್ ಕೊಡೋರು ಯಾರೂ ಇಲ್ಲ. 20% 30% ಯಾವತ್ತೂ ನಂಬಕ್ಕೆ ಹೋಗ್ಬಿಡಿ. ಸ್ಟಾಕ್ ಮಾರ್ಕೆಟಲ್ಲಿ ಆ ಥರ ದುಡ್ಡಾಗಲ್ಲ, ಆಗೋದೆಲ್ಲ ಸ್ಕ್ಯಾಮೇ. Because ನಮ್ಮ ಮಿಡಿಲ್ ಕ್ಲಾಸ್ ಅವ್ರಿಗೆ ಏನು ಅನ್ಸುತ್ತೆ ಅಂದರೆ, ಓಕೆ ನಾನು 1 ಲಕ್ಷ ಸೇವ್ ಮಾಡಿದ್ದೀನಿ, ಬ್ಯಾಂಕಲ್ಲಿ ಇಟ್ಟರೆ 7% ಬರುತ್ತೆ, ಮ್ಯೂಚುವಲ್ ಫಂಡ್ಸಲ್ಲಿ ಇಟ್ಟರೆ 15% ಬರುತ್ತೆ, ನಾನೇ ಡೈರೆಕ್ಟಾಗಿ ಕಲ್ತ್ಕೊಂಡ್ರೆ ಒಂದು 20ರಿಂದ 25% ಮಾಡ್ಬೋದು. ಇವ್ನು ನನಗೆ ತಿಂಗಳಿಗೆ 20% ಕೊಡ್ತಾನಲ್ಲ, ಮಿಕ್ಕುತ್ತಲ್ಲ, ನಾನು ತಿಂಗಳೆಲ್ಲ ನಾನು ಒಂದು ವರ್ಷ ಎಲ್ಲ ಕಷ್ಟಪಡೋದು ಇಲ್ಲಿ 3-4 ಲಕ್ಷ ಹಾಕಿದ್ರೆ ಬಂದ್ಬಿಡುತ್ತಲ್ಲ ಅಂತ ನಿಮ್ಮ ಕೈಗೆ ಕೊಡ್ತಾರೆ.
ಹ್ಞೂ ಹ್ಞೂ
ನೀವು ಅದನ್ನು ತಗೊಂಡು ಏನು ಮಾಡ್ತೀರಾ
ನಾನು ಇಟ್ಕೊಳ್ತೀನಿ, ನಾನು ಬಳಸ್ಕೊಳ್ತೀನಿ.
ಅಲ್ವಾ? ಸೊ ಬಳಸ್ಕೊಂಡಾಗ ಏನಾಗುತ್ತೆ, ಮತ್ತೆ ಇವ್ರು ಕೇಳ್ತಾರೆ ನನ್ನ ಮನಿ ಎಲ್ಲಿ ಅಂತ. ಇವ್ರ ಮನಿ ಕೂಡ ಕೊಡಲ್ಲ. ಸೊ ಅವ್ರು ನಿಮ್ಮ ಕೈಗೆ ಸಿಗೋದಿಲ್ಲ, ಕಾಂಟ್ಯಾಕ್ಟ್ ಇರಲ್ಲ. ಇದೆಲ್ಲ ಒಂದು ಚೈನ್ ಸಿಸ್ಟಮ್ ಇದೆ, ಈ ಇಂಡಿಯಾ ಪೂರ್ತಿ ನಡೀತಿದೆ ಈ ಚೈನ್ ಸಿಸ್ಟಮ್. ನೀವು ಇದ್ದೀರಾ, ನಾನು ಇದ್ದೀನಿ, ಎಲ್ಲರೂ ಇರ್ತಾರೆ. ಹೆಂಗೆ ಅಂದರೆ, ಇವಾಗ ನಾನು ಬಂದೆ, ನಾನು ನನ್ನ ಫ್ರೆಂಡ್ಸ್ನ ಕರ್ಕೊಂಬರ್ತೀನಿ, ಅವ್ರ ಕೈಲಿ ಇನ್ವೆಸ್ಟ್ ಮಾಡಿಸ್ತೀನಿ, ನೀವು ನಂಗೆ ಕರೆಕ್ಟಾಗಿ 6 ಮಂತ್ಸ್ ಪೇ ಮಾಡ್ತೀರಾ, ಆಮೇಲೆ ಓಡೋಗ್ತೀರಾ.
ಹ್ಞೂ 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 ಕರೆಕ್ಟ್.
ಈ ಥರ ಎಲ್ಲ ಸ್ಕ್ಯಾಮ್ಸ್ ಆಗುತ್ತೆ
ಈ ರೀತಿ ಎಲ್ಲ ಸ್ಕ್ಯಾಮ್ ಎಲ್ಲ ಆಗ್ತಾ ಇದೆ ಸರ್. ಇವಾಗ ಶೇರು ಮಾರುಕಟ್ಟೆ ಅಂತ ಹೇಳಿದ್ರೆ ಮುಂಚೆ ಹೆಂಗಿತ್ತು ಅಂತ ಹೇಳಿದ್ರೆ ಫಾರಿನ್ ಅಲ್ಲೇ ಮಾತ್ರ ಇನ್ವೆಸ್ಟ್ ಮಾಡೋರು, ಅಲ್ಲಿ ಜಾಸ್ತಿ ಜನ ಅಂತ. ಇವಾಗ ಅಷ್ಟು ಅವೇರ್ ಆಗಿದೆಯಾ ಸರ್ ನಮ್ಮ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಎಲ್ಲ?
ಮೇಡಮ್. ಸ್ಟಿಲ್ USA compare ಮಾಡಿದ್ರೆ ನಮ್ಮ ಇಂಡಿಯಾ ಏನೇನೂ ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ, ಓಕೆನಾ? ಅದ್ರಲ್ಲಿ ಕರ್ನಾಟಕ ಅಂತೂ ಏನೇನೂ ಇಲ್ಲ, ಓಕೆನಾ? ಇವಾಗ ಇವಾಗ ಇನ್ಸ್ಟಿಟ್ಯೂಷನ್ಸ್ ಎದೊಳ್ತಿದೆ. ಸೊ ಎಲ್ಲರೂ ಒಳ್ಳೇದು ಮಾಡೋಕ್ಕೆ ನಿಂತ್ಕೊಂಡಿದ್ದಾರೆ. ಯಾವ ಇನ್ಸ್ಟಿಟ್ಯೂಷನ್ ಬಗ್ಗೆನೂ ನಾವೇನು ನೆಗೆಟಿವ್ ಇಲ್ಲ, ಯಾಕಂದರೆ ಎಲ್ಲರೂ ಅವ್ರವ್ರ ತಗ್ಗಟ್ಟಿಗೆ ಅವ್ರವರು ಟೀಚ್ ಮಾಡಿ ಜನನ್ನ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಮೇಡಮ್, USA ಅಲ್ಲಿ ಅವ್ರ ಬ್ಲಡ್ಡಲ್ಲಿ ಬಂದಿರುತ್ತೆ ಇನ್ವೆಸ್ಟ್ಮೆಂಟ್ ಅನ್ನೋದು.
ಓಕೆ, ಹಾಂ ಹಾಂ.
ಬ್ಲಡ್ಡಲ್ಲಿ ಬಂದ್ಬಿಟ್ಟಿರುತ್ತೆ ಇನ್ವೆಸ್ಟ್ಮೆಂಟ್. ಅಲ್ಲಿ 47% ಪ್ಲಸ್ ಇನ್ವೆಸ್ಟರ್ಸ್ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಬರೀ 3% ಜನ ಇದ್ದಾರೆ ಅಷ್ಟೇ ಮೇಡಮ್ ಇವಾಗ. ಅದ್ರಲ್ಲಿ ಕರ್ನಾಟಕದಲ್ಲಿ ಆಕ್ಟಿವ್ ಇನ್ವೆಸ್ಟರ್ಸ್ ಬರೀ 10 ಲಕ್ಷ ಕೂಡ ಇಲ್ಲ.
ಸರ್, ದೊಡ್ಡ ದೊಡ್ಡ ಸೆಲೆಬ್ರಿಟೀಸು, IAS officer, government ಅಫಿಷಿಯಲ್ಗಳು, ದೊಡ್ಡ ದೊಡ್ಡ ಪೊಸಿಷನಲ್ಲಿ ಇದ್ದವರೆಲ್ಲ ಹೇಳ್ತಾರೆ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ರಿಟರ್ನ್ಸು ಬರುತ್ತೆ ಮತ್ತು ಲೈಫಲ್ಲಿ ಸೆಟ್ಲ್ ಆದಂಗೆ ಮತ್ತು ಬೇಗ ಕೂಡ ದುಡ್ಡು ನಾವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳಿ. ಅಷ್ಟು ಬೇಗ ದುಡ್ಡು ಮಾಡ್ಬೋದಾ ಸರ್ ಸ್ಟಾಕ್ ಮಾರ್ಕೆಟಲ್ಲಿ?
ಮೇಡಮ್, ದೊಡ್ಡ ದೊಡ್ಡವರೆಲ್ಲ ಇನ್ವೆಸ್ಟ್ ಮಾಡೋದು they are investing for the long term, ಓಕೆನಾ? ಲಾಂಗ್ ಟರ್ಮಲ್ಲಿ ದುಡ್ಡಾಗತ್ತಾ? ಹಾಗೆ ಆಗುತ್ತೆ. ಹೆಂಗೆ ಅಂದರೆ, ಸಿ ಮೇಡಮ್, 1 ಕ್ರೋರ್ ಟಚ್ ಆಗೋವರೆಗೂ ತುಂಬ ಡಿಫಿಕಲ್ಟು. ಆ 1 ಕ್ರೋರ್ ರೀಚ್ ಆದಮೇಲೆ ನೆಕ್ಸ್ಟ್ ಕ್ರೋರ್ ಮಲ್ಟಿಪ್ಲೈ ಆಗೋಕ್ಕೆ ನಿಮಗೆ ಅಷ್ಟು ಟೈಮ್ ಹಿಡಿಯಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಟ್ರೇಡ್ ಮಾಡ್ತಾ ಇದ್ದೀನಿ, I am getting the 30% ಅಂದ್ಕೊಳ್ಳಿ. ನನಗೆ 9 ಇಯರ್ಸ್ಗೆ 1 CR ಸಿಗುತ್ತೆ. ನೆಕ್ಸ್ಟ್ 1 CR ಬರೀ ನೆಕ್ಸ್ಟ್ 3 ಇಯರ್ಸಲ್ಲಿ ಸಿಗುತ್ತೆ. ಇದು ಕಾಂಪೌಂಡಿಂಗ್ ಅಂತಾರೆ, ಮ್ಯಾಜಿಕ್ ಆಫ್ the compounding. ಇದನ್ನು ದೊಡ್ಡ ದೊಡ್ಡವರೆಲ್ಲ ಅರ್ಥ ಮಾಡ್ಕೊತಾರೆ. ಸೊ the great Albert Einstein ಒಂದು ಮಾತು ಹೇಳ್ತಾರೆ, ಏನಂದರೆ, "Compound interest is the eighth wonder of the world. One who knows, he will gain. One who does not know, he will pay" ಅಂತ. ಅಂದರೆ ಯಾರು ಗೊತ್ತೋ ಅವರು ಗೇನ್ ಮಾಡ್ತಾರೆ, ಯಾರು ಗೊತ್ತಿಲ್ವೋ ಅವರು ಪೇ ಮಾಡ್ತಾರೆ ಅಂತ. ಸೊ ನಮ್ಮ ಮಿಡಲ್ ಕ್ಲಾಸ್ ಜನ ಆಗಿರ್ಬೋದು, ಆವ್ರೇಜ್ ಮಿಡಲ್ ಕ್ಲಾಸ್ ಜನ ಆಗಿರ್ಬೋದು, ಏನಂತ ತಿಳ್ಕೊಂಡಿದ್ದಾರೆ ಸ್ಟಾಕ್ ಮಾರ್ಕೆಟ್ನ ಅಂದರೆ, ದುಡ್ಡಾಗ್ಬೋದು, ನಾಳೆ ಡಬಲ್ ಮಾಡ್ಬೋದು ಅಂತ. ಸಿ, ದುಡ್ಡು ಡಬಲ್ ಆಗಲ್ಲ, ದುಡ್ಡಿನ ಬೇಗ ಹೋಗುತ್ತೆ. Wrong entry, wrong trades, wrong investing ಏನಾದರೂ ಮಾಡಿದ್ರೆ ದುಡ್ಡು ಬೇಗ ಹೋಗುತ್ತೆ. ದೊಡ್ಡ ದೊಡ್ಡವ್ರಿಗೆಲ್ಲ ಗೈಡ್ ಮಾಡೋರು ಚೆನ್ನಾಗಿರ್ತಾರೆ ಮೇಡಮ್, ಅವ್ರಿಗೆ ಗೈಡೆನ್ಸ್ ಇರುತ್ತಲ್ಲ, ಆ ಥರ ಗೈಡೆನ್ಸ್ ನಾನು ನಿಮಗೆ ಕೊಡ್ತೀನಿ. ಬನ್ನಿ, ಮೋರ್ ದೆನ್ 5,000 ಪೀಪಲ್ಸ್ಗೆ ಆಲ್ರೆಡಿ ಗೈಡ್ ಮಾಡಿದ್ದೀನಿ, ನಿಮಗೂ ಗೈಡ್ ಮಾಡ್ತೀನಿ. ಬನ್ನಿ, ಸ್ಟಾಕ್ ಮಾರ್ಕೆಟಲ್ಲಿ ಕಲ್ತ್ಕೊಳ್ಳಿ. ನೀವು ಯಾರೋ ಮಾರ್ವಾಡಿಯವರು, ಗುಜರಾತಿಯವರು ಹೆಂಗೆ ಇನ್ವೆಸ್ಟ್ ಮಾಡ್ತಾರೋ ಅದೇ ಲಾಜಿಕ್ಸ್ನ ನೀವು ಕಲ್ತ್ಕೊಳ್ಳಿ. ಆ ಲಾಜಿಕ್ಸ್ ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ಕೊಡೋಕೆ ರೆಡಿ ಇದ್ದೀನಿ. ಇದು ಕನ್ನಡಿಗರ ಅಕಾಡೆಮಿ, ಕನ್ನಡಿಗರಿಗೋಸ್ಕರನೇ ಇಟ್ಟಿರೋವಂಥ ಅಕಾಡೆಮಿ. ಈ ಅಕಾಡೆಮಿ ಹೆಸರೇ trading hub ಕರ್ನಾಟಕ ಅಂತ. ಸೊ ಬನ್ನಿ ಕನ್ನಡಿಗರೇ, ಎಲ್ಲರೂ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಣ, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ನ ಪಡೆಯೋಣ ಅಂತ ನಾನು ಹೇಳ್ತೀನಿ ಮೇಡಮ್.
ನೋಡಿದ್ರಲ್ಲ, ನಮ್ಮ ನವೀನ್ ಸರ್ ಹೇಗೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ಲೈಫಲ್ಲಿ ಯಾವ ರೀತಿ ಸೆಟಲ್ ಆಗ್ಬೋದು ಅಂತ ಹೇಳಿದ್ರು. ಇವತ್ತು ಇನ್ವೆಸ್ಟ್ ಮಾಡ್ತೀವಿ, ಯಾಕೆಂದರೆ ಒಂದು ತಿಳಿದವ್ರು ಒಂದು ಮಾತು ಹೇಳಿದ್ದಾರೆ, ಇಂದಿನ ಅಭ್ಯಾಸಗಳೇ ಮುಂದಿನ ಭವಿಷ್ಯ ಅಂತ ಹೇಳಿ. ಇವತ್ತು ನಾವೇನಾದರೂ ಇನ್ವೆಸ್ಟ್ ಮಾಡಿದರೆ ರಿಟೈರ್ಮೆಂಟ್ ಲೈಫಲ್ಲಿ ಆರಾಮಾಗಿ ಲೈಫ್ ಸೆಟಲ್ ಮಾಡಿಕೊಂಡು ಯಾವುದೇ ಚಿಂತೆ ಇಲ್ದಂಗೆ ಸೆಟ್ಲ್ ಆಗಬೇಕು ಅಂತ ಹೇಳಿದರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು. ಇನ್ನೊಂದಂತ ಹೇಳಿದರೆ, ಇಲ್ಲಿಗೆ ಬಂದು ನೀವು ಫೀಸ್ ಕಟ್ಟಿ, ಈ ಟ್ರೇಡಿಂಗ್ ಹಬ್ಬಿಗೆ ಬಂದು ಫೀಸ್ ಕಟ್ಟಿ ಕೋಚಿಂಗ್ ಕ್ಲಾಸ್ ತಗೊಳ್ಳೇಬೇಕು ಅಂತೇನಿಲ್ಲ. ಫಸ್ಟ್ ಇವ್ರದ್ದು ಪ್ರತಿ ಗುರುವಾರ ಉಚಿತ ಕ್ಲಾಸು ನಡೆಯುತ್ತೆ. ಅಲ್ಲಿಗೆ ಬಂದು ನೀವು ಕಂಪ್ಲೀಟ್ ಒನ್ ಡೇ ಸ್ಪೆಂಡ್ ಮಾಡಿದರೆ ನಿಮಗೆ ಕಂಪ್ಲೀಟ್ ಅದ್ರ ಬಗ್ಗೆ ನಾಲೆಡ್ಜ್ ಸಿಗುತ್ತೆ. ಕ್ಲಾಸ್ ಹೇಗಿತ್ತು, ಹೇಗಾಯಿತು ಅಂತ ಹೇಳಿ ನೀವು ಲೈವಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದಾದ ನಂತರ ಇವರ ಕೋಚಿಂಗ್ ಸೆಂಟರ್ಗೆ ನೀವು ಕೂಡ ಜಾಯಿನ್ ಆಗ್ಬೋದು.
ಹಣ ಗಳಿಸ್ಬೋದು, ಲೈಫಲ್ಲಿ ಸೆಟ್ಲು ಕೂಡ ಆಗ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರು, ಇವರ ಆಫೀಸ್ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಷೇರು ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ ಕನಸಿರುತ್ತೆ, ಗೋಲ್ ಇರುತ್ತೆ, ಅವ್ರಿಗೆಲ್ಲ ಬೆಸ್ಟ್ ಆಪರ್ಚುನಿಟೀಸ್ ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ. ನವೀನ್ ಸರ್ದು ಕೂಡ trading hub Karnataka ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲೂ ಕೂಡ ಎಲ್ಲ ಥರದ್ದು ಷೇರು ಮಾರುಕಟ್ಟೆ ಬಗ್ಗೆ ಲೈವ್ ಅಪ್ಡೇಟ್ ಸಿಗುತ್ತೆ. ಫ್ರೀಯಾಗಿ ಎಲ್ಲ ಮನೇಲೇ ಕುತ್ಕೊಂಡು ಕ್ಲಾಸ್ ಕೇಳ್ಬೋದು. ಲಿಂಕನ್ನು, ಯೂಟ್ಯೂಬ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.